ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ.
ಸತೀಶ್ ಜಾರಕಿಹೊಳಿ ಅವರು ಮತ್ತು ಅಣ್ಣಾ ಸಾಬ್ ಜೊಲ್ಲೆ ನಂತರ ಬಾಲಚಂದ್ರ ಜಾರಕಿಹೊಳಿ ಅವರು ಏನ್ ಮಾತಾಡಿದರೆ ಎಲೆಕ್ಷನ್ ಬಗ್ಗೆ ಕೇಳಿಸ್ಕೊಳ್ಳೋಣ.
ಯಾರು ಹೇಳ್ತಾರೆ?
ಹೇಳಿದ್ರ ಕ್ಷೇತ್ರ
ಈಗ ಇಲೆಕ್ಷನ್ ಆಯ್ತು, ಹದಿನೈದು ಹದಿನೈದು ಕ್ಯಾಂಡಿಡೇಟ್, ಅದು ಈಗ ಎಲ್ಲ ಟೋಟಲ್ ಫೈನಲ್ ಐತಿ.
ಕ್ಷೇತ್ರದಾಗ ಒಂದು ವಾಪ ಇದೆ ಸರ್, ಕಾಂಪ್ರಮೈಸ್ ಆಗೈತಿ.
ಇಲ್ಲ ಇಲ್ಲ, ಮುಗೀತು, ಮೂರು ಗಂಟೆ ಮುಗೀತಲ್ರಿ, ಇನ್ನೊಂದು ಕಾಂಪ್ರಮೈಸ್ ಆಯ್ತಾರು.
ಎಲೆಕ್ಷನ್ ಆಗೋದು ನಿಶ್ಚಿತ ಸರ್.
ಹಾಂ, ನಿಶ್ಚಿತ ನಿಶ್ಚಿತ.
ಸಾಕಷ್ಟು ಟೀಕೆಗಳನ್ನ ಮಾಡ್ತಿರುವಂತ ಸರ್.
ಹಾಂ, ಟೀಕೆಗಳಿಗೆ ಅದಕ್ಕೆ ಏನಾರ ಆಧಾರ ಬೇಕಿಲ್ಲ. ಬಾಯಿ ಐತೆ ತಗೊಂಡು ಏನ್ ಬೇಕಾದ್ ಮಾತಾಡ್ರಿ. ನಾಯಿ ಬೊಗಳ್ತೈತೆ ಅಂತ ನಾವು ಬೊಗಳೋದೇನ್ರಿ?
ಹ್ಮ್.
ಯಾರು ಬೊಗಳ್ತಾರ ಬೊಗಳೋದು ಜನರಿಗೆಲ್ಲ ಗೊತ್ತೈತೆ ಅದು ವಿಷಯ.
ಆ.
ಹುಕ್ಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಿಮಿತ್ತ ನಿಮ್ಮೂರಿಗೆ ಬರಬೇಕು, ಮತಗಳನ್ನು ಕೇಳಲಿಕ್ಕೆ ನಾವೆಲ್ಲ ಮುಖಂಡರು ಹೇಳ್ತಾ ಇದ್ದೇವೆ. ಹಿರಿಯರಾದ ಬಿ ಕೆ ಮೆಟ್ಗಾರ್ ಅವರು, ಪಾಟೀಲ್ ಅವರು, ರಿಷಬ್ ಅವರು, ಅಶೋಕ್ ಅವರು, ರವಿ ಅವರು, ಘೋರ್ಪಡೆ ಅವರು, ಇನ್ನು ಅನೇಕ ನಮ್ಮ ನಾಯಕರು ಇವತ್ತ ಉಪಸ್ಥಿತಾರೆ. ಈಗಾಗಲೇ ಅಶೋಕ್ ಅವರು, ರವಿ ಅವರು, ಮೆಟ್ಗಾರ್ ಅವರು, ಈ ಚುನಾವಣೆ ಹುಕ್ಕೇರಿ ತಾಲೂಕಿನ ರಾಜಕೀಯ ಬದಲಾವಣೆ ಚುನಾವಣೆ ಇದು. ಇಲ್ಲಿ ಇದ್ದವ್ರು ನೀವು ಒಂದೊಂದು ಸಾರಿ ಯಾವ್ದಾವ್ದೋ ಕಡೆ ನೀವು ಕುಸ್ತಿ ಹೋಗಿಲಿಕ್ಕೆ ಹೋಗಿ ನೀವು ಬಿದ್ದಿರಿ, ಎಲ್ಲರೂ ಬಿದ್ದಿರಿ. ಒಕ್ಕಟ್ಟಾಗಿ ಹಿಡಿದಿಲ್ಲ. ಯಾವಾಗ ಒಬ್ರು ಹೋಗ್ತೀರಿ, ನಿಮ್ನೆಲ್ಲ ಚಿತ್ತಿ ಕೊಡ್ತಿರೋ ಮತ್ ಬರ್ತಿರೋ. ಇನ್ನೂ ಬೇರೆ ಹೋಗಿದ್ದ ಅವ್ರ ಕುಸ್ತಿ ಯಾರು ಮೆಟ್ಗಾರ್ ಅವ್ರು ಆಡ್ತಿರೋ, ಅವ್ರ ಅವ್ರ ಚಿತ್ತಿ ಕೊಡ್ತಿರೋ, ಅವ್ರು ಬರ್ತಿರೋ. ಈಗ ಎಲ್ಲಾರು ಕುಡಿಯಾರಿ, ಒಗ್ಗಟ್ಟಾಗಿರಿ. ಈ ಈ ಚುನಾವಣೆ ಒಗ್ಗಟ್ಟೆಲ್ಲ ಪ್ರದರ್ಶನ ಮಾಡ್ತಿಲ್ಲ. ಈಗ ಹೆಚ್ಚು ಕಮ್ಮಿ ಎಲ್ಲಾರು ಕೂತಾರೆ, ಎಲ್ಲಾರು ನೋವು ಉಂಡವ್ರ. ಹೋಗಿ ನೀವು ಹೋರಾಟ ಮಾಡಿದ್ರಿ, ಆದ್ರೆ ನಿಮ್ ಶಕ್ತಿ ಸಾಲಿಲ್ಲ. ಯಾಕಂದ್ರೆ ನಿಮ್ ಜೊತೆ ಇಂಥ ಟೀಮ್ ಇರ್ಲಿಕ್ಕಿಲ್ಲ. ಚುನಾವಣೆ ಮಾಡೋ ಟೀಮ್ ಆಗ್ಲಿ ಅಥವಾ ನಿಮ್ಮ ಹಿಂದೆ ಬೆಂಬಲಕ್ಕೆ ಯಾರು ನಿಂತಿರ್ಲಿಲ್ಲ. ಈ ಸಾರಿ ಫಸ್ಟ್ ಟೈಮ್ ನಿಮ್ಮ ಬೆಂಬಲಕ್ಕೆ ನಾವೆಲ್ಲ ನಿಂತಿದ್ದೀವಿ. ನಾವು ಅಣ್ಣಾ ಸಾಬ್ ಜೊಲ್ಲೆ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಮೆಟ್ಗಾರ್ ಅವರು, ಅಪ್ಪ ಸಾಹೇಬ್ ಶಿರ್ಕೋಳಿ ಅವರು, ಶಶಿಕಾಂತ್ ನಾಯ್ಕ್ ಅವರು, ಅನೇಕ ನಾಯಕರು ಕೂಡ ಎಲ್ಲರೂ ಏಕಕಾಲಕ್ಕೆ ಇವರೆಲ್ಲ ಹೊರಗೆ ಬಂದಿದ್ದಾರೆ. ರವಿ ಹೇಳದಂಗೆ ನೀವು ಕೂಡ ಹೊರಗೆ ಬರ್ಬೇಕು. ಅಶೋಕ್ ಅವರು ಹೇಳಿದ್ರು, ಈಗ ಮನೆಯಲ್ಲಿ ಕೊಂಡಂತ ಕಾಲದಿಂದ ಹೊರಗೆ ಬಂದ ನಿಮ್ಮ ಮತಗಳನ್ನ ಒಳ್ಳೆಯವ್ರು ಯಾರ್ದಾರ, ಒಳ್ಳೆಯವ್ರು ಯಾರ್ದಾರ, ಯಾರು ಕೆಲಸ ಮಾಡ್ತಿದ್ದಾರೆ, ನಿಮ್ ಹಿತ ಯಾರು ಕೇಳ್ತಾರ ಅವ್ರಿಗೆ ಹಾಕ್ಬೇಕಂತ ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ಈಗಾಗಲೇ ಇಪ್ಪತ್ತೈದು ವರ್ಷಗಳಿಂದ ಕತ್ತಿ ಕುಟುಂಬದಲ್ಲಿ ವಿದ್ಯುತ್ ಸಹಕಾರಿ ಸಂಘ ನೋಡಿದ್ರು ನೀವು. ಆವಾಗಿನ ಕಾರ್ಯವೈಖರಿ ಆಡಳಿತ ಯಾವ ರೀತಿ ಇತ್ತು, ಈಗ ಜಯಗೌಡ ಅವರ ಅಧ್ಯಕ್ಷ ಆದ್ಮೇಲೆ ಮೂರು ತಿಂಗಳಲ್ಲಿ ಯಾವ ರೀತಿ ಕಾರ್ಯವೈಖರಿ ಆಗ್ತಾ ಇದೆ. ಮುಂಚೆ ಎಲ್ಲ ನೀವು ಟಿ ಸಿ ಬೇಕಾದ್ರೆ ಬಾಗೇವಾಡಿ ಹೋಗ್ಬೇಕಾಗಿತ್ತು, ಹೋಗ್ತಾ ಇಲ್ರ? ಹೋದಾಗ ಸ್ಯಾಂಕ್ಷನ್ ಆಗ್ತದೆ. ಈಗ ಯಾರು ಹೋಗ್ತಾರೆ? ಗೋಕಾಕ್ ಹೋಗೋದ ಅವಶ್ಯಕತೆ ಇಲ್ಲ, ಬಾಗೇವಾಡಿ ಹೋಗೋದ ಅವಶ್ಯಕತೆ ಇಲ್ಲ, ನಿಪ್ಪಾಣಿಗೆ ಅಥವಾ ಯಾವುದೇ ರವಿ ಹಿಡ್ಕಲ್ ಅವ್ರ ಮನೆಗೂ ಕೂಡ ಹೋಗೋದ ಅವಶ್ಯಕತೆ ಇಲ್ಲ. ಫೋನ್ ಮುಖಾಂತರ ನಿಮ್ ಕೆಲಸ ಮಾಡ್ತಿದ್ದಾರೆ. ಅದನ್ನಷ್ಟು ಮಾತ್ರ ಹೇಳಿಕ್ ನಾವಿಲ್ಲಿ ಬಂದಿದ್ವಿ. ಅದು ಮುಂದುವರಿಬೇಕಾ ಮತ್ತೆ ಜೀಪ್ ತಗೊಂಡ್ ಹೋಗ್ಬೇಕು? ಯಾವ್ದು ಬೇಕ?
ಆ ಫೋನ್ ಮುಖಾಂತರ ಫೋನ್ ಕೇಳಬೇಕು ಅಥವಾ ಮತ್ತೆ ಜೀಪ್ ಹತ್ಕೊಂಡು ಹೋಗ್ಬೇಕು ಅನ್ನೋದು ನೀವು ನೀವು ನಿರ್ಧಾರ ಮಾಡ್ಬೇಕು. ಜಂಕ್ಯಾಳದ ಗ್ರಾಮಸ್ಥರು, ಹುಕ್ಕೇರಿ ತಾಲೂಕಿನ ಗ್ರಾಮಸ್ಥರು, ಈ ಬಾಗೇವಾಡಿ ಜಡಿಪಿ ಇರ್ಬೋದು, ಈ ಕಡೆ ಗುಡಿಗೆರೆ ಜಡಿಪಿ ಇರ್ಬೋದು, ನೀವು ನಿರ್ಧಾರ ಮಾಡಬೇಕಾಗಿದೆ. ಏನೋ ಹಳೆ ಸಿಸ್ಟಮ್ ಬೇಕಾ, ಮನೆಯಲ್ಲಿ ಕೂತೆ ಕೆಲಸ ಅಂದ್ರೆ ಹೊಸದನ್ನು ನೀವೇ ನಿರ್ಧಾರ ಮಾಡುವಂತ ಕಾಲಿಗೆ ಬಂದಿದೆ. ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದರು. ಸುಮಾರು ಟಿ ಸಿಗಳನ್ನ ಬದಲಾವಣೆ ಮಾಡಿದ್ದಾರೆ, ಎರಡು ಮೂರು ಕಾಲದಲ್ಲಿ ನಿರಂತರ ಜ್ಯೋತಿ ಕೊಟ್ಟಿದ್ದಾರೆ ಮತ್ತು ಬಹಳ ಆಕ್ಟಿವ್ ಆಗಿ ಉತ್ಸಾಹ ಆಗಿ ನಿಮ್ಮ ಕೆಲಸವನ್ನ ಈ ಹೊಸ ಆಡಳಿತ ಮಂಡಳಿ. ಹಳೆದ ಇತ್ತು, ಇವರೆಲ್ಲ ಒಂದೇ ಕಡೆ ಇದ್ದಾರೆ, ಎಲ್ಲ ಕತ್ತಿ ಅವ್ರ ಜೊತೆ ಇದ್ದವರು. ಅವರಿಗೆ ವೈಮನಸ್ಸು ಬಂದು ಅವರೆಲ್ಲ ಹೊರಗೆ ಬಂದ್ರು. ನಮ್ಮ ಸರ್ಕಾರ ಜೊತೆ ಅವ್ರ ಸರ್ಕಾರ ಬಂದು ಹೊಸ ಒಂದು ಪ್ಯಾನಲ್ ಆಯ್ತು. ಈ ಪ್ಯಾನಲ್ ರಕ್ಷಣೆ ಮಾಡುವಂತ ನಮ್ಮ ಜವಾಬ್ದಾರಿ ಇದೆ. ಇವ್ರು ಕೇಳಿದ್ರು, ಇವ್ರು ಬಿಜೆಪಿ ಅವ್ರು ಕಾಂಗ್ರೆಸ್ ಅವ್ರು ಯಾಕೆ ಕುಡಿಯಾರ ಅಂತ ಕನ್ಫ್ಯೂಸ್ ಇದೆ. ಈಗ ಬಿಜೆಪಿ ಅವ್ರ ಕೈಯು ಶುಗರ್ ಫ್ಯಾಕ್ಟರಿ ಸಿಕ್ಕೊಂಡ್ ಕೂತೈತೆ, ಕಾಂಗ್ರೆಸ್ ಅವ್ರ ಕೈಯು ಕೆ ಬ್ಯಾಂಕ್ ಸಿಕ್ಕೊಂಡ್ ಕೂತೈತೆ. ಇವ್ ಎರಡು ಕೂಡುದಿಲ್ಲ ಅಂದ್ರೆ ಹಣ ಈಗ ನೀವು ಹೆಂಗ ಹೆಂಗ್ ಬಿದ್ದು ಬಿದ್ದು ಬರಲ್ಲ ಅಂತ ನಾವು ಹಂಗ್ ಬರ್ಬೇಕಾಯ್ತು. ಅದಕ್ಕೆ ಕೂಡಿದ್ವಿ. ಈ ಬಿಜೆಪಿ ಕಾಂಗ್ರೆಸ್ ಕೂಡ್ಲಿಕ್ಕಂದ್ರೆ ಶಕ್ತಿ ಹೆಚ್ಚಾಗಬೇಕು. ನಿಮ್ಮ ರಕ್ಷಣೆ ನಾವೆಲ್ಲ ಬಂದಿದ್ದೀವಿ. ಬಟ್ ಯಾರೋ ಬಹಳ ಜನ ಕನ್ಫ್ಯೂಸ್, ಮೊನ್ನೆಯವರು ಇವರು ಎಲೆಕ್ಷನ್ ಮಾಡಿ ಇವ್ರು ಯಾಕೆ ಕುಡಿಯಾರ? ಈಗ ನಾವು ಕೂಡಿ ಹೋದ್ರೆ ನಿಮ್ಗೆ ರಕ್ಷಣೆ ಇಲ್ಲ. ಈಗ ನಾವು ಕೂಡಿ ನಿಮ್ ರಕ್ಷಣೆ ಮಾಡಿಲ್ಲ ಅಂದ್ರೆ ಹಿಂದಿನ ಆದಂತ ಘಟನೆಗಳ ಮತ್ತೆ ವಾಪಸ್ ಬರ್ತಾವ. ನೀವೆಲ್ಲರೂ ಹೋರಾಟ ಮಾಡ್ರಿ. ಬೆಟಗಾರವರು ಟೈಮ್ ಮಾಡ್ರು, ಶಶಿಕಾಂತ್ ನಾಯ್ಕ ಅವ್ರು ಮಾಡ್ರು, ಅನೇಕ ನಾಯಕರು ನೀವೆಲ್ಲ ಹೋರಾಟ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ನಿಮ್ಗೆ ಶಕ್ತಿ ಸಾಲಿಲ್ಲ. ಈ ಶಕ್ತಿ ನೀವು ಹುಡುಕಾಡ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದ ನಿಂತೈತೆ, ಬಾಗಿಲ ಬಡಿಯತೈತೆ ಅದು, ಒಳಗ್ ಬರ್ಲಿಲ್ಲ ಒಳಗ್ ಬರ್ಲಿಲ್ಲ. ಮತ್ತಿಲ್ಲ ಏ ನಮ್ದು ಹಳೇದ ಸಿಗತ್ರಿ, ಅದನ್ನ ನಾವು ಬೇಸ್ಕೊಂಡ್ ಬರಕ್ ರೆಡಿ ಇದೀವಿ, ನಾವು ಅಲ್ಲೇ ಹೋಗೋಣ ಮತ್ತೆ ನಾವೇನು ಬಾಗಿಲ ಹಾಕೋದ್ ನೀವ ಮುಚ್ಚ ಬಿಡ್ರೆ ಇಲ್ಲ. ಬದಲಾವಣೆ ಆಗ್ಬೇಕು, ಹುಕ್ಕೇರಿ ಎಲ್ಲ ರೀತಿಯ ಅಭಿವೃದ್ಧಿ ಆಗ್ಬೇಕು, ಸರಳ ಆಗ್ಬೇಕು. ರಾಜಕಾರಣಿಗಳಂದ್ರೆ, ಎಂ ಎಲ್ ಎಗಳಂದ್ರೆ, ಡೈರೆಕ್ಟರ್ ನಿಮ್ ಸೇವಕರು. ಅವರು ಸೇವೆ ಮಾಡ್ಲಿಕ್ಕೆ ಅವ್ರು ನೀವು ಅಲ್ಲಿ ಕಳಿಸಿರ್ತೀರ. ಅವರೇನು ನಿಮ್ ಮೇಲೆ ತಲೆ ಮೇಲೆ ಶಾಶ್ವತ ಕೂರುವಂತವರಲ್ಲ. ಐದು ವರ್ಷಕ್ಕೆ ಅವ್ರನ್ನ ಶಾಸಕರನ್ನ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಮಾಡಿರ್ತೀರಿ. ಅವ್ರ ಸೇವೆ ಮಾಡ್ಲಿಕ್ಕೆ ನಿಮ್ ಬರ್ಬೇಕು ಹೊರತಾಗಿ ನಿಮ್ ಮೇಲೆ ಸವಾರಿ ಮಾಡ್ಲಿಕ್ಕೆ ಬರಬಾರ್ದು ಅನ್ನೋ ಒಂದು ವಿನಂತಿ ಮಾಡ್ಕೊಳ್ಳಿಕ್ಕೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಅದೇ ಹೇಳೋದು ಮತ್ತೊಮ್ಮೆ, ಮನೆ ಬಾಗಿಲಿಗೆ ಲಕ್ಷ್ಮಿ ಬಂದಂಗ ಬಾಗಿಲಿಗೆ ನಿಂತೈತೆ, ಒಳಗ್ ತಗೊಳ್ಳಂತ ಜವಾಬ್ದಾರಿ ಜಂಕ್ಯಾಳ ಇರ್ಬೋದು, ಗುಡಿಸ್ ಇರ್ಬೋದು, ಬಾಗೇವಾಡಿ, ಕಡಕಿ, ಸಾರಾಪುರ, ಬೆಳವಿ, ತಿರ್ಗಾ ಎಲ್ಲ ಗ್ರಾಮದ ಸರ ಅಂದ್ರೆ ಇಡೀ ಗ್ರಾಮದ ಜವಾಬ್ದಾರಿ ನಿಮ್ದಾಗಿದೆ. ಒಳ್ಳೆಯವರಿಗೆ ಆಯ್ಕೆ ಮಾಡ್ತಾ ನಾವು ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇವೆ. ಈ ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನಲ್ಲಿ ಒಂದು ಪ್ಯಾನಲ್ ನಾವು ಮಾಡ್ತಾ ಇದ್ದೀವಿ. ಹದಿನೈದು ಜನರನ್ನ ಬಹುಶಃ ನಾಳೆಗೆ ನಾವು ಘೋಷಣೆ ಮಾಡ್ತೀವಿ. ಹದಿನೈದು ಜನಕ್ಕೆ ಒಬ್ಬ ಮತದಾರರಿಗೆ ಏನ್ ಮೀಟರ್ ಓಟರ್ ಇದ್ರಿ, ಅದಕ್ಕೆ ಮತದಾರ ಇದ್ದಾರೆ, ಹದಿನೈದು ಓಟ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ ಅನ್ನೋ ಮಾತು ಹೇಳ್ತಾ, ಒಟ್ಟಾಗಿ ಒಂದು ಶಕ್ತಿ ಕೇಂದ್ರೀಕೃತ ಆಗಿದೆ. ಆ ಶಕ್ತಿ ನೀವೆಲ್ಲ ಕೈ ಜೋಡಿಸ್ಬೇಕು. ಇಲ್ಲ ನಾವು ಹೊರಗೆ ಬರಂಗಿಲ್ಲ. ಆಮ್ಯಾಗ ಈಗ ಇಲ್ಲಿ ಅವ್ರ ಜಾಸೂಸ್ಗಳು ಇರ್ತಾರೆ, ಈಗ ಎಲ್ಲ ಹೆಸರು ಬರ್ಕೊಳ್ತಾರೆ, ಫೋನ್ ತೆಗೆದು ಕಳಿಸ್ತಾರೆ. ಈಗ ನಿಮ್ಗೆ ಹತ್ತು ನಿಮಿಷನಾಗ ಫೋನ್ ಬರ್ಲಿಕ್ಕೆ ಶುರು ಆಗ್ತಾರೆ. ಏ ನೀ ಇದ್ದೇನ, ನೀ ಇದ್ದೇನ, ನೀ ಇದ್ದೇನ, ಈಗ ಹತ್ತು ನಿಮಿಷನಾಗ ಬರ್ತಾವ ಫೋನ್. ನಾವು ಹೋಗೋ ಕಡೆ ಎಲ್ಲ ನಿಮ್ಗೆ ಎಲ್ಲರಿಗೂ ಫೋನ್ ಬರ್ಲಿಕ್ಕೆ ಶುರು ಆಗ್ತಾವ. ಏ ನೀ ಹಂಗಿದ್ದೇನ, ನೀ ಹೋಗಿದ್ದಿಲ್ಲ. ಹೌದು, ನಾವು ಓಟ್ ಹಾಕೋದೇ ನೀವೇ ತೋರ್ಸ್ ಹಾಕಲ್ಲ, ಯಾರಿಗೂ ತೋರಿಸ್ತಾರೆ. ಗುಪ್ತವಾಗಿರ್ತೈತೆ, ಗುಪ್ತವಾಗಿ ಮತದಾನ ಮಾಡಿ. ಯಾರಿಗೇನು ಎದುರುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾರು ಒಳ್ಳೆಯದಾರ ಅವ್ರಿಗೆ ಆಯ್ಕೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಳಕ್ ಬಂದಿದ್ದೇವೆ. ಏನವರು ಫೋನ್ ಮುಖಾಂತರ ನಿಮ್ಗೆ ಹೇಳ್ತಾರ, ಅದರಿಂದ ಹೊರಗೆ ಬರ್ಬೇಕು ನೀವು. ನಿಮ್ಮ ತಾಲೂಕಿನ ಭವಿಷ್ಯದ ಪ್ರಶ್ನೆ ಇದೆ. ಹೀಗಾಗಿ ನಮ್ಮ ಪ್ಯಾನಲ್ಗೆ ಆಶೀರ್ವಾದ ಮಾಡಿ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಇನ್ನೊಂದು ಸರ್, ಜನರಲ್ಲಿ ಒಂದು ಗೊಂದಲ ಇರುವಂಥದ್ದು ಸರ್, ಕಾಂಪ್ರಮೈಸ್ ಆಗೈತೆ ಅಂತ ಹೇಳಿ.
ನಾವು ಫೈ ಈಗ ಫೈನಲ್ ಯಾವ್ದ್ರಿ?
ಈ ಚುನಾವಣೆ ಕಾಂಪ್ರಮೈಸ್ ಆಗಿದೆ.
ಏ ಹೆಂಗೆ ಕಾಂಪ್ರಮೈಸ್ ಆಗ್ತೈತ್ರಿ ಈಗ? ಇವತ್ತೆಲ್ಲ ನೋಡಿ, ಈಗ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವೆಲ್ಲ ಕುಂತು ಬಂದು ಕೆಲವು ಮಂದಿ ಏನು ಜಾಸ್ತಿ ನಾಮಿನೇಷನ್ ಫೈಲ್ ಮಾಡಿಲ್ಲ, ಅವ್ರನ್ನೆಲ್ಲ ವಿಡ್ರಾ ಮಾಡಿಸಿ ಬೆಸ್ಟ್ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ರಿ. ಅಂದ್ರೆ ಪ್ಯಾನಲ್ ಭಾಳ ಬೆಸ್ಟ್ ಆಗೈತಿ, ಚಲೋ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ದೀವಿ. ಸೊ ಅದಕ್ಕೆ ಇನ್ನು ನಾಳೆಗಂತ ಚುನಾವಣಾ ಪ್ರಚಾರ ಇನ್ನೂ ಹಂಗೆ ಇರ್ತೈತಿ. ಸೊ ಈ ಕ್ಯಾಂಡಿಡೇಟ್ ಇಟ್ಕೊಂಡೆಲ್ಲ ಜನರ ಮುಂದೆ ಓಟ್ ಕೇಳ್ತೀವಿ. ನಮ್ಮ ಪ್ಯಾನಲ್ ಆರಿಸ್ಬೋದ್ರೆ ಸಂಪೂರ್ಣ ಆದಂಥ ವಿಶ್ವಾಸ ಐತೆ ನಮ್ಗೆ.
ಸಾಕಷ್ಟು ಆರೋಪಗಳನ್ನು ಮಾಡ್ತಿದ್ದಾರೆ ಸರ್, ತಮ್ಮ ಕುಟುಂಬದ ಬಗ್ಗೆ ಏನು?
ಹ್ಞೂ ಇಲ್ಲ, ಅದಕ್ಕೆ ಈಗ ನಾನು ನೋಡಿದ್ರೆ ಈಗ ನಾವಂತಿ ನೋಡಿ, ಈಗ ನಾನು, ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಹಿಂಗೆ ನೋಡೋದು ನಾವು ಭಾಳ ಸಮಾಧಾನಲೆ ಶಾಂತಲೆ ಎಲೆಕ್ಷನ್ ಮಾಡೋದು. ನಮಗೇನು ಯಾವ್ದು ಅಂಜಿಕೆ ಇಲ್ಲ, ಯಾವ ಭಯ ಇಲ್ಲ. ಅಂದರೆ ನಮ್ಗೆ ವಿಶ್ವಾಸ ಐತೆ. ಅಂದ್ರೆ ಹುಕ್ಕೇರಿ ಮಹಾ ಜನತೆ ನಮ್ಗೆ ಆಶೀರ್ವಾದ ಮಾಡ್ತಾರೆ, ದೇವ್ರು ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ನಮಗೆಲ್ಲ ಅನುಕೂಲ ಆಗ್ತೈತಿ. ಅದಕ್ಕೆ ನಾವು ಸುಮ್ಮನೆ ಅವ್ರನ್ನ ಟೀಕಾ ಮಾಡಿ ಮಾಡೋಕೆ ಹೋಗೋದಿಲ್ಲ. ನಾವು ಮಾಡಿದಂಥ ಕೆಲಸ ಅವ್ರ ಮುಂದೆ ಇಡ್ತೀವಿ. ಮತ್ತು ಇಲ್ಲಿ ಮುಂದೆ ಏನು ನಮ್ಮಿಂದ ಸಾಧ್ಯ ಆಗ್ತೈತೆ ಈ ತಾಲೂಕಿಗೆ ಸೇವೆ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಇದನ್ನೇ ಹೇಳ್ಬೋದು. ಅದನ್ನ ಬಿಟ್ಟು ಅವರು ಸಾವಿರ ಬೇಯಲಿ, ಹತ್ತು ಸಾವಿರ ಬೇಯಲಿ, ನಾವು ಅವ್ರಿಗೆ ಉತ್ತರ ಕೊಡೋದಿಲ್ಲ. ಅದಕ್ಕೆ ಮತದಾನ ಮುಖಾಂತರ ಈ ಹುಕ್ಕೇರಿ ಮಹಾಜನತೆ ಉತ್ತರ ಕೊಡ್ತಾರೆ ಅಂತ ನನ್ನ ಸಂಪೂರ್ಣವಾದಂಥ ವಿಶ್ವಾಸ ಐತೆ. Thank you.
ನಾವು ಕೈಯಾಗ ಮೈಕ್ ಸಿಕ್ಕರೆ ಒಂದೊಂದು ತಾಸು ಒದ್ರ ಹೋದ್ ನಾವು. ನಮಗೆ ಹಂಗೆ ಒದ್ರಾಕರು ಬರೋದಿಲ್ಲ. ಯಾಕಂದ್ರೆ ಹಂಗೆ ಒದ್ರ ನಾವು ಒಂಬತ್ತು ಸಲ ಗೋಕಾಕ ಆರಿಸಿ ಬಂದು ಹಂಗೆಲ್ಲ ಗುಂಡ ಒಂದೇ ಸಲ ಮಾಹಿತಿ ಆಗಿ ಮಿಠಾಕ್ ಕೊಂಡಾಕತ್ತಿರ್ತದೆ. ಕಿಟಕ್ಯಾಗ ಗಾಡಿ ಗಾಡಿ ಸೇರಿಸಿ ಗಾಡಿ ನಮಗೂ ಬೇಕಾ ಬರೋ ಹೋಗಿ.
ಇಲ್ಲೇ ಕುಣ್ದಾಕತ್ತೆ. ಅದಕ್ಕೆ ನಾವು ಹಂಗೆಲ್ಲ ಮಾಡೋದಿಲ್ಲ. ಜನ ನಮಗ್ ಗೋಕಾಕ ಹಂಗ ಸಂಸ್ಕೃತ ಕಲ್ಸ್ಯಾರ ಅವ್ರು. ಯಾಕಂದ್ರೆ ನಾವ್ ಏನೋ ತಪ್ಪಾದ್ರು ಜನ ಬಂದ್ ನಮ್ಗೆ ಹೇಳ್ತಾರೆ, ಬುದ್ಧಿ ಹೇಳ್ತಾರೆ, ಹಿಂಗ್ಯಾಕ್ ಮಾಡತ್ತೀರಿ ಸಾಕು ಹೇಳ್ತಾರೆ. ನಿಮ್ಗೆ ಯಾರು ಹೇಳವ್ರ? ಏಳು ಗಂಟೆ ಹೋಗಿ ನಂಬರ್ ಬರ್ಸ್ಬೇಕಂತ ಅಲ್ಲಿ ಆ ತಿರ್ಪತಿ ಗಾಡಿ ಕಟ್ಸಲ್ಲ ಕೈ ಪಟ್ಟಿ ಹಂಗ ಪಟ್ಕೊಂಡು ಹೋಗೋದತ್ತ ಅಲ್ಲಿ. ಮೂರಕ್ಕೆ ಬರೋನಿ, ಆರಕ್ಕೆ ಬರೋನಿ, ಐದಕ್ಕೆ ಬರೋನಿ ಅಂತ ನಾವು ಅಲ್ಲಿ ಮಂದಿನ ಹೋಗಿ ಗಿಡತಾ ಕೂತಿರ್ತೇವೆ ಬೇರೆ ಪಾತ್ ಹೇಳಿ. ಹಾ ನಮ್ಮ ಹಿಂಗಿರ್ತಾವು. ಅವ್ ಬರೋದಿಗೆ ನಾ ನಮ್ ಚಾಲು ಮಾಡ್ತಾನೆ, ನಾವು ಚಾಲು ಮಾಡೋದು ನಮಗ್ ಜಾಸ್ತಿ ನಮ್ ತಗೋತಾನೆ ನಾವು, ಏ ಹಿಂಗ ಅನ್ನತ್ತಾರ ಹಂಗ ಅನ್ನತ್ತಾರ ಅಂತೇಳಿ. ಹಾ ಅದಕ್ಕಾಗಿ ನೀವೇನ್ ತಲೆ ಕೆಡ್ಸ್ಕೋಬೇಡ್ರಿ. ಯಾಕೆ ಸತೀಶನ್ ಅವರು ಸೈಲೆಂಟ್ ಆಗಿ ಎಲ್ಲಾ ಕೆಲಸ ಮಾಡ್ತಾರೆ, ಅವ್ರು ಹೆಚ್ಚು ಮಾತಾಡೋದಿಲ್ಲ, ಕೆಲಸ ಮಾಡ್ತಾರೆ. ನೀವು ಕೆಲಸ ಅನ್ನೋಲ್ಲ, ಎಲ್ಲ ಮಾತು ಒಂದೇ ಒಂದು ಮಾತು ಮಾತು ಕೇಳಿ ಬಿಡದ ಮೇಲೆ ಬಿಗ್ಗ ಕೈ ಬಿಡ್ಬೇಕು. ಅಷ್ಟ್ ಚಂದ ಮಾತಾಡ್ತಾವ ನಾವು. ಯಾಕಂದ್ರೆ ಅವ್ರು ಜೋರ್ ಜೋರ್ ಮಾತಾಡೋದು, ಚಿರ್ಚಿರ್ ಹೇಳೋದು, ಹಂಗ ಮಾಡೋದು ಹಿಂಗ ಮಾಡೋದು, ಸುಳ್ಳನೆ ಕರೆ ಮಾಡೋದು. ನಾವು ಕರೆ ಇರ್ತಂದ್ರೆ ನಾವು ಜಾಸ್ತಿ ಏನ್ ಮಾತಾಡಕ್ ಹೋಲ್ಲ. ಆಯ್ತಪ್ಪ ನೋಡ್ರಿ, ಓಟ್ ಹಾಕ್ರಿ, ಎಲ್ಲ ಮಾಡ್ರಿ ಅಂತ ಹೇಳಿ ಹೋಗ್ಬಿಡೋರು ನಾವು. ಅವ್ ಬಂದು ಚೀರಾಡ್ದು ಒದರಾಡ್ದು, ಹೊರಗಿನವ್ರು ಬಂದ್ರು ಒಳಗಿನವ್ರು ಬಂದ್ರು, ಅದು ಇದು ಎಂತ ಮೋದಿಗಾರಾಗ ಕಸ ಕಡ್ಡಿ ಆರಿಸಿ ಬಂದು ಇವ್ ಮೂರ್ ಸಾವಿರ ಬಿದ್ದು ಹೋಗಿ ಹಾ ಎಷ್ಟು ವರ್ಷದ ಇರ್ಬೇಕು ಅಂತ ಮೋದಿಗಾರಾಗ ಚಾರ್ ಸौ ಪಾರ್ ಆತ ಅವಾಗ. ಇದು ತೀನ್ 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 ಹಜಾರ್ಗೆ ಪಾರ್ ಆತ. ಅದಕ್ಕಾಗಿ ನಾವೆಲ್ಲ ನೋಡ್ಬೇಕು. ಅವ್ರು ಬರ್ತಾರೋ ಒದರಾಡ್ತಾರೋ, ನಾವ್ ಅದು ಒದರಾಡುದಿಲ್ಲ. ನಾವ್ ಎಷ್ಟು ಬೇಕಾದ್ರೆ ಹೋಗೋದು, ನಾವ್ ಇಷ್ಟ ನಮಸ್ಕಾರ ತಾನೆ ಇಷ್ಟ ಮಾತಾಡೋರ. ಏ ಒದರ್ಲಿ, ಏನ್ ಬೇಕಾದ್ ಮಾಡ್ಲಿ. ಯಾಕಂದ್ರೆ ಏನಾಯ್ತು, ಯಾವ ಟೋಟಲ್ ಇದೆಲ್ಲ ಜನ ರಾಹುಲ್ ಹೇಳಿದಂಗೆ ಜನ ಬೆಂಬಲ ಹೆಚ್ಚ ಅಂದ್ರೆ ಹುಚ್ಚನಂಗ ಆಗ್ಬಿಟ್ಟ ನಾವು. ಮತ್ತೆ ಯಾವ ಯಾರು ಹೋದ್ರೆ ಮತ್ತೆ ಏನ್ ಮಾಡ್ತಾವ ಜನನ ನಮ್ ಕಡೆ ಬಂದ್ರೆ ನಾವು ಬರ್ಬಾರ್ದು ಮಾತಾಡೋದ. ಅದಕ್ಕಾಗಿ ಎಲ್ಲ ನಡೆದೈತಿ. ನೀವೆಲ್ಲ ಪಾಶಾಪುರ ನೋಡು, ಇದು ಬಿಜೆಪಿ ಕಾಂಗ್ರೆಸ್ ಆ ಏನಿಲ್ಲ, ಎಲ್ಲ ಲಿಂಗಾಯತ ಸಮಾಜ, ಆ ಇದೆಲ್ಲ ಸಣ್ಣ ಸಮಾಜ, ಎಲ್ಲಾರು ಸೇರಿ ನಾವು ಮಾಡೋಂಥ ಎಲೆಕ್ಷನ್ ಐತೆ. ಒಂದೇ ಸಮಾಜದವ್ರು ಓಟ್ ಹಾಕಿದ್ರೆ ನಾವು ಗೆಲ್ಲಂಗಿಲ್ಲ, ಎಲ್ಲಾ ಸಮಾಜದವ್ರು ಅದೇ ಅಪಪ್ರಚಾರ ಮಾಡೋದು. ಲಿಂಗಾಯತ ವಿರೋಧಿ, ಯಾವ್ದು ವಿರೋಧಿ, ನಮ್ಮ ಆಫೀಸ್ ಕಡೆ, ಇವ್ರ ಮನೆ ಕಡೆ ಎಲ್ಲ ಲಿಂಗಾಯತರ ನಮ್ಮ ಆಜು ಬಾಜು, ಅವ್ರ ಜೊತೆ ನಾವು ಜೀವನ ಮಾಡಿವು. ಮತ್ ನಮ್ ಜೋಡಿ ಅದಾರ ಪಾಪ ಅವ್ರ. ಈಗ ಇವ್ ಗರ್ವ ಆಯ್ತು ಲಿಂಗಾಯತರು ಅದು ಇದು ಪಾಪ ಎಲ್ಲಾ ಲಿಂಗಾಯತ ನಮ್ ಜೋಡಿ ಇದ್ದಾಗ ನಾವು ಗೋಕಾಕದಾಗ ನಾವು ಚಲೋ ಹಂಗ ಅವ್ರ ಜೋಡಿ ಅದು ನಾವು ಒಂಬತ್ತು ಹತ್ತು ಸಲ ಹಾಕ್ಸ್ ಬಂದು ಗೋಕಾಕು ಅರಬಾಂಗಿ ಯಮ್ಕನ್ ಮಡ್ಯಾಗ ಯಮ್ಕನ್ ಮಡ್ಯಾಗ ಲಿಂಗಾಯತರು ಓಟ್ ಹಾಕ್ತಾರ ಪಾಪ ಅವ್ರ. ಯಾಕಂದ್ರೆ ಎಲ್ಲಾರು ಹಾಕ್ತಾರ, ಅವ್ರು ಒಬ್ರು ಹಾಕಿದ್ರೆ ಆಗುದಿಲ್ಲ. ಐದ ತಟ್ಟ ಲಿಂಗಾಯತ ಸಮಾಜ, ಬ್ರಾಹ್ಮಣ ಸಮಾಜ, ಜೈನ ಸಮಾಜ ಎಲ್ಲಾರು ಓಟ್ ಹಾಕಿದಾಗ ಗೆಲ್ಲೋದಿರ್ತದೆ. ಅದಕ್ಕ ಬರ್ತಾ ಬಂದು ಅಪಪ್ರಚಾರ ಮಾಡಿ ಏನೇನು ಜೋರ್ ಜೋರ್ ಓದ್ರಿ ಇದು ಮಾಡಿ ಹೋಗ್ತಾರೋ ಅದೆಲ್ಲ ನೀವು ಕಿವಿ ಕೊಡಬೇಡ್ರಿ. ಪಾಶಾಪುರದಾಗ ಒಂಬತ್ತು ಓಟ್ ಅದಾವ ಇಲ್ಲಿ. ಯಾಕೆ ಒಂಬತ್ತು ಓಟ್ ಎಲ್ಲ ನೀವು ಯಾಕೆ ಯಾವುದೇ ಕ್ಯಾಂಡಿಡೇಟ್ ಕೊಟ್ರು ಸತೀಶ್ ಅವ್ರು ನಿಂತಾರಂತ ತಿಳ್ಕೊಂಡು ನೀವು ಅದನ್ನ ಮಾಡಿ ಎಲ್ಲ. ಯಾಕಂದ್ರೆ ಇಲ್ಲಿದ್ರೆ ಒಂಟು ಬಲಿ ತಕ ಎಷ್ಟೆಷ್ಟು ನಿಮ್ ರಿಲೇಷನ್ ಅವರು ಇರ್ತಾರೋ, ಅದಕ್ಕಾಗಿ ನೀವೆಲ್ಲ ಶಾಂತಿ ರೀತಿ ಮಾಡ್ಬೇಕು. ಯಾಕಂದ್ರೆ ಒಟ್ಟು ಶಾಂತಿ ಇರುತ್ತೆ ನಾವು. ಯಾಕಂದ್ರೆ ನಾವು ರೆಸ್ಪೆಕ್ಟ್ ಆಗ್ಬಿಟ್ಟು ಏನ್ ಬೇಕಾದ್ರೆ ಒದರ್ಕೋತ ಏನ್ ಬೇಕಾದ್ರೆ ಇದು ಮಾಡ್ಕೋತ ಇದು ಅದು ಮೊದ್ಲಿಂದ ಯಾವ ಬಂದ್ ನೋಡ್ ಮಗ ಅಲ್ಲೇ ಅನ್ನೋದು. ಆಯ್ನ ದೂರ ತಾನು ಇಲ್ಲೇ ಯಾಕೆ ಶುರು ಮಾಡ್ದವ ಬಂದ್ ನೋಡ್ ಮಗ ದೊಡ್ಡ ಲೀಡರ್ ಐತಿ ಊರಾಗ ಅಂದ್ ಬಿಡುದು ಪಾಪ. ಅವ್ ಮತ್ತೆ ಹಿಂಗ ಬರೋದು ನಿಮಗೈತಿ ಅನುಭವ ಹೆಚ್ಚು, ನಮಗೆ ನಿಮ್ಮ ನಮ್ಕಿಂತ ಹೆಚ್ಚು ನಿಮಗೆ ಗೊತ್ತೈತೆ. ಯಾಕೆ ನೀವು ಅಲ್ಲಿ ಹೋಗಿ ಬರ್ತಿದ್ರಿ, ಅಲ್ಲಿ ಹೋಗಿ ಏಳು ಗಂಟೆ ಹೋಗಿ ನಂಬರ್ ಬರ್ಸೋದು ಅದು ಅವಮಾನ ನಾವು ಕರಿತಾರದ. ಹಿಂಗ ಪರಿಸ್ಥಿತಿ ಇವ್ರು ಏನ್ ನೋಡ್ರಿ, ಈಗ ನೀವು ಅಲ್ಲಿ ಪ್ರಿಯಾಂಕಾ ಎಂ ಪಿ ಬಂದ್ ಮತ್ತೆ ಹೆಂಗ್ ಬರ್ತಿದ್ರಿ ಅಲ್ಲಿ, ಆ ಎಷ್ಟು ಜನ ಅಲ್ಲಿ ಬರ್ತಾರೋ, ಬಂದಲ್ಲೆಲ್ಲ ಊಟ ಆತು, ನೀರಾತು, ಇದಾತು, ಎಲ್ಲ ವ್ಯವಸ್ಥೆ ಆಯ್ತು. ಎಲ್ಲ ಆದ್ಮೇಲೆ ಎಲ್ಲರೂ ಬಂದಾಗ ನಿಮ್ ಕೆಲಸ ಮಾಡಿ ಲೆಟರ್ ಕೊಟ್ಟು ಇದು ಮಾಡಿ ಕಳಿಸ್ತಾರೆ. ಅಲ್ಲಿ ಹೋದ್ರೆ ಹಂಗಲ್ಲ, ಏನೇನೋ ಹೇಳಿ ನೋಡ್ರಿ. ಆ ಮೊನ್ನೆ ಏನೋ ಲಕ್ಸ ಏನೋ ವಿಕ್ಸ ಏನೋ ಹೇಳಿದಾವ ಇವ ಅದು ಪ್ಯಾಕ್ಟಿಸ್ ಸರ್ಫ್ ಎಕ್ಸೆಲ್ ತೊಳ್ತಲ್ಲ, ಹಾ ಸರ್ಫ್ ಎಕ್ಸಲ ಪೆನಾಲ ಡೆಟಾಲ್ ಹೆಚ್ಚು ಪೂರ್ತಿ ತೊಳೆದ ಸ್ವಚ್ಛ ಮಾಡಿರ್ತಾರ. ಅದನ್ನ ಅದನ್ನ ಹೇಳವಲ್ಲ. ಹಾ ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಬಗ್ಗೆ ಏನು, ಯಾಕಂದ್ರೆ ಶುಕ್ರವಾರ ಸಹಿತ ಒದ್ರ ಒದ್ರ ಅಂತ ತಲೆ ಕೆಡ್ಸೋ ಇಲ್ಲ ಅದಕ್ಕೆ. ಯಾಕಂದ್ರೆ ಏನಂತ ಟೋಟಲ್ ಇದಾಗಿಬಿಟ್ಟಾರೆ. ಅದಕ್ಕಾಗಿ ತಾವೆಲ್ಲ ಮುಕ್ತ ಬರ್ತಾರಿದ್ರಿ, ಜಾಗೃತ ಬರ್ತಾರಿದ್ರಿ, ತಾವೆಲ್ಲ ಅದನ್ನ ವಿಚಾರ ಮಾಡಿ. ಯಾಕಂದ್ರೆ ನಮಗೈತಿ ಆ ಭಾಷೆ ಮಾತಾಡಕ್ ಬರೋದಿಲ್ಲ. ನಾವೆಲ್ಲ ನಮ್ಮ ಗೋಕಾಕದ ಸಂಸ್ಕೃತಿ ಹಂಗೆ ಕಲಿಸ್ಯಾರ, ಎಮ್ಕೊಂಡು ಮಾಡ್ಯಾವ ಹಂಗೆ ಕಲಿಸ್ಯಾರ ನಮಗೆ. ಹುಕ್ಕೇರಿ ಜನನು ಪಾಪ ನಮ್ಗೆ ಅಟ್ಟ ಆತ್ಮೀಯವಾಗಿದ್ದಾರೆ. ಅದಕ್ಕೆ ನಾವೆಲ್ಲ ಒಂದು ಸೌಹಾರ್ದತೆ ಅದು, ನಾವು ಸೌಹಾರ್ದತೆ ಇರೋದ. ಎಲ್ಲ ಲಿಂಗಾಯತ ಸಮಾಜ ನಮ್ಮ ಜೊತೆ ಅದಾರು, ಜೈನ್ ಸಮಾಜದವರು, ಅಹಿಂದ ಜನ ಎಲ್ಲರೂ ಅದಾರ, ಮುಸ್ಲಿಂ ಅಲ್ಲಿ, ಕುರುಬರಲ್ಲಿ, ಉಪ್ಪಾರ ಎಲ್ಲ ಸಮಾಜ ಎಲ್ಲ ಎಲ್ಲರೂ ನಮ್ಮ ಜೊತೆ ಅದಾರು. ಅದಕ್ಕಾಗಿ ಬಂದ್ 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 ಏನೇನೋ ಏನೇನೋ ಹೇಳ್ತಾರೆ. ಅದನ್ನ ಟಿ ಸಿ ಹಂಗೆ ಮಾಡ್ತಾರೆ. ಈಗ ನೋಡಿ ಇವರು ಮೂರ ತಿಂಗಳ ಒಂದು ನೂರು ಟಿ ಸಿ ಅವಕ್ಕೆ ಟಿ ಸಿ ಕುಡಿಸ್ಕೋಬೇಕಾದ್ರೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎರಡು ಕೃಷಿ ಮಾಡ್ಕೊಂಡು ಹೋಗಿ ಅಲ್ಲಿ ಭೇಟಿಯಾಗಿ ಇದು ಮಾಡಿ ಅದು ಮಾಡಿ ಏನೇನು ಹೇಳಿ ಇವ್ ಡೈಲಾಗ್ ಹೊಡ್ಯಾವ, ಡೈಲಾಗ್ ಕೇಳ್ಕೊಂಡು ಇದು ಕೇಳ್ಕೊಂಡು ಮತ್ತೆ ಊರಿಗೆ ಬರೋದು. ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಏನು ಕಿವಿ ಕೊಡಬಾರ್ದು. ಒಂದ ಅಭಿವೃದ್ಧಿ ಚರ್ಚೆ ಮಾಡಕ ಬರುವಾರ ಅವ್ರೆ. ಆಯ್ತು ನಮ್ಮ ಎಂ ಕಡೆ ಏನ್ ಮಾಡಿ ಏನು ಅದೇನಿಲ್ಲ, ಬರೀ ಹೊರಗಿನವ್ರ ಅವ್ರು ಹಂಗ ಮಾಡ್ತಾರ, ನಿಮ್ಗೆ ಹಿಂಗ್ ಮಾಡ್ತಾರೋ, ಹೊಲ ಬರ್ಸ್ಕೋತಾರೋ, ಮನಿ ಬರ್ಸ್ಕೋತಾರೋ. ನಮ್ಮ ಹೊಲ ಇಟ್ಟದ ನಮ್ಗೆ ಗೊತ್ತಿಲ್ಲ ಗೋಕಾಕದಾಗ. ಇಲ್ಲಿ ಹೊಲ ಬರ್ಸೋ ನಾವೇನ್ ಮಾಡ್ತಾರ? ನಮ್ ಗೋಕಾಕದಾಗ ಐವತ್ತು ಲಕ್ಷ ರೂಪಾಯಿ ಗುಂಟೆ ಒಂದ್ ಜಾಗ, ಐವತ್ತು ಲಕ್ಷ ರೂಪಾಯಿ ಗುಂಟೆ ಅಂದ್ರೆ ಮಂದೆಲ್ಲ ಓಡಿ ಹೋಗ್ತಾರೆ. ನಾವೆಲ್ಲ ಹೊಲ ಮನಿ ಬರ್ಸ್ಕೊತಂದ್ರೆ ಬ್ಯಾಡ ರೂಪಾಯಿ ಇಲ್ಲಿ ಸಾವಿರ ಅಂತೇಳಿ. ಇವನ್ ಏರಿಯಾದ ಐದು ಲಕ್ಷ ರೂಪಾಯಿ ಗುಂಟೆ, ನಮ್ ಕಡೆ ಐವತ್ತು ಲಕ್ಷ ರೂಪಾಯಿ ಗುಂಟೆ ಅದಾವ ಗೋಕಾಕದಾಗ. ಅಂದ್ರೆ ಅಷ್ಟು ಅಭಿವೃದ್ಧಿ ಮಾಡಿ ನಾವು ಅನ್ನಂದ್ರೆ ಜನ ಅದಾರ ಅವ್ರು. ಇಲ್ಲ ಐವತ್ತು ಲಕ್ಷ ಗುಂಟೆಯಲ್ಲಿ ಹಾಕಿದ್ರೆ ಅಷ್ಟ ಐದ ಆರ ಮೂರ ನಾಲ್ಕು ಇರ್ತದ ಹೋಗ್ಕೊತು. ಐವತ್ತು ಲಕ್ಷ ರೂಪಾಯಿ ಗುಂಟೆ ಅದಾವ್ರೆಲ್ಲ ನಮ್ ಗೋಕಾಕದಾಗ. ಹೊಲಗಳು ಎರಡು ಮೂರು ಕೋಟಿ ರೂಪಾಯಿ ಎಕರೆ ಅದಾವ ಅಲ್ಲಿ. ಹಂಗ ಅಭಿವೃದ್ಧಿ ಮಾಡಿವಿ ನಾವು. ಅಂದ್ರೆ ಎಲ್ಲಾ ಜನ ಫ್ರೀ ಆರಾಮ್. ಯಾಕಂದ್ರೆ ಇವ್ ಗುಂಡಾ ಟೈಪ್ ಇರ್ತಾರ, ಅವ್ರನ್ನ ಸ್ವಲ್ಪ ಏನಾರ ರಿಪೇರಿ ಮಾಡ್ಕೊಡ್ದ ಇವ್ ಅವ್ರನ್ನ ಹೇಳವ, ಅವ್ರನ್ನ ಸ್ವಲ್ಪ ರಿಪೇರಿ ಮಾಡಬೇಕಲ್ಲ. ಈಗ ನೂರು ಮಂದಿ ಕಾಣಿಸ್ತಿರ್ತಾರಪ್ಪ. ಆ ನೂರು ಮಂದಿ ನಮ್ ಗೋಕಾಕ ಬರ್ರಿ ನೀವು, ಆ ಮೈಲ್ ಸ್ಕೂಲ್ದಲ್ಲಿ ವಾಕಿಂಗ್ ಮಾಡಕಾತು, ಇವ್ರು ಡಾಲರ್ಸ್ ಕಾಲನಿ ಕಡೆ ಆತು, ಬುದ್ಧನಗರ ಕಡೆ ಎಲ್ಲ ಜನರಿಗೆ ಎಷ್ಟು ಫೆಸಿಲಿಟಿ ಕೊಟ್ಟು ನಾವು ಲೈಟ್ ಹಾಕಿ ಕೊಟ್ಟು. ಇವತ್ತು ಸಂಜೆ ಮಾಡಿ ಬರ್ತೀವಿ ನಾವು ಮೈಲ್ ಸ್ಕೂಲ್ ವಿಡಿಯೋ ಮಾಡಿ. ಇವನು ಇದು ಗಾರ್ಡನ್ ಹೋದ ನಾಯಿ ಇದು ಹೊಡೆದ್ರು ಹಿಡ್ಕೊಂಬರಕಸ್ತ ನಾಯಿ ಅವ. ಏ ಯಾವ್ದು ಹೋದ ನಾಯಿ ಅಂತ ಹೇಳಿ. ಹಾ ನಮ್ ಕಡೆ ಬರ್ರಿ ಅಲ್ಲಿ ಮೈಲ್ ಸ್ಕೂಲ್ ಕಡೆ ವಾಕಿಂಗ್ ಮಾಡ್ತಾರ ಅಲ್ಲಿ ಡಾಲರ್ಸ್ ಕಾಲನಿ ಕಡೆ ಬೆಳಗ್ಗೆ ಎಷ್ಟು ಸೇಫ್ಟಿ ಇರ್ತೈತ್ರಿ. ಪೊಲೀಸರು ಅಥವಾ ಅವತ್ತು ಎಲ್ಲರಿಗೂ ಕರೆಕ್ಟ್ ಇದನ್ನ ಮಾಡಿ ಇದು ಮಾಡಿ ಇಟ್ಟಿರ್ತಾರೆ ನಾವು. ಮತ್ತೆ ಗುಂಡಾಗಿರಿ ಮಾಡೋ ಜನಕ್ಕೆ ಒಂದ್ ಸ್ವಲ್ಪ ಬ್ರೇಕ್ ಹಚ್ಚಿರ್ತಾರೆ, ಅವ್ರು ನಮ್ಮನ್ನ ಅಪಪ್ರಚಾರ ಮಾಡೋರು. ಒಂದು ಹತ್ತು ಪರ್ಸೆಂಟ್ ಮಂದಿ ಇರೋದು ಅದು. ಅವ್ರು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಗೋಕಾಕ್ ಮತ್ತೆ ಅವ್ರ ಮನೆಗೆ ಹೆಚ್ಚೋಣ ಅವ್ರು ಸ್ವಲ್ಪ ನಮ್ಮ ತ್ರಾಸ ಮಾಡೋರು ಅವ್ರು. ಈಗ ನೋಡ್ರಿ ಒಳ್ಳೆವಾಗ ಅವ್ರು ಲಿಂಗಾಯತರ್ಲಿ ಬ್ರಾಹ್ಮಣರ್ಲಿ ಜೈನ್ ಯಾರು ಅವ್ರು ಚಲೋ ಚಲೋ ಇರ್ತಾರೆ ಪಾಪ. ಈ ಕೆಟ್ಟ ಮನುಷ್ಯಾಗ ಈಗ ಅವ್ನು ನಾವು ಚಲೋ ಮಾಡಕ್ ಹೋದ್ರೆ ಚಲೋ ಮನುಷ್ಯಾಗ ತ್ರಾಸ ಆಕೈತೆ ಪಾಪ.
ಅದಕ್ಕಾಗಿ ಒಬ್ಬ ಏನ್ ಮಾಡಿದ್ವಿ ಅದನ್ನೇ ಹೇಳ್ಕೊತ ಹಂಗ್ ಮಾಡಿರತ್ತೆ ಹಿಂಗ್ ಮಾಡಿರತ್ತೆ, ಯಾರಿಗೆ ಏನ್ ಮಾಡ್ಯಾರ ಹೇಳ್ತಾರಪ್ಪ. ಯಾರಿಗೆ ಅಲ್ಲಿ ಬರೀ ಹೇಳೋದು ಹಂಗ್ ಮಾಡ್ಯಾರ್ತಿ ಹಿಂಗ್ ಮಾಡ್ಯಾರ್ತಿ. ಅಲ್ಲಿ ಮಂದಿ ಹೇಳ್ಬೇಕು ಗೋಕಾಕದವ್ರು, ಏ ನಮ್ಗೆ ಹಿಂಗ್ ಮಾಡ್ಯಾರ್ರಿ, ನಮ್ಗೆ ತ್ರಾಸ ಐತಿ, ನಮ್ಮ ಮನೆ ಹೊಲ ಬಸ್ಕೊ ಅಲ್ಲಿ ಹೇಳ್ರ. ಇವ ಸುಳ್ಳ ಸುಳ್ಳ ಯಾಕೆ ಅವರು ಭಾಳ ಅದಾವು. ನಾವೇನ್ ಹೇಳ್ಬೇಕಾದ್ರೆ ಮತ್ತೆ ಇಲೆಕ್ಷನ್ ಒಂದ್ ತಿಂಗಳು ಮುಂದೆ ಹಾಕ್ಬೇಕಾಗತ್ತೆ. ಒಂದ್ ತಿಂಗಳು ಮತ್ತೆ ಈಗ ಸನೆ ಬಂದ ಚಲೋ. ಅದಕ್ಕೆ ಲಾಸ್ಟಿಗೆ ಬನ್ನಿಯಪ್ಪ, ಫಸ್ಟಿಗೆ ಬಂದ್ರೆ ಮತ್ತೆ ಎಲ್ಲಿ ಸಿಗತ್ತೀವಿ. ಲಾಸ್ಟ್ದಾಗ ಬಂದ್ರೆ ಇಲ್ಲ ಮತ್ ನಮಗ ಅವೇನೋ ಅವಾಗ ನಾವೇನೋ ಹತ್ತದ ಇಲ್ಲಿ ಸಾವಿರ ಸಿಗತ್ತೆ ಹೇಳಿ ನೀವೆಲ್ಲ ನೋಡ್ರಿ ಇದಾರ ಪೈಲ್ವಾನ ಎಲ್ಲ ಮಾಡ್ಬೇಕು ನೋಡ. ಏನ ಅಡ್ಡಾಡಿ ಆ ಗೊತ್ತಾರ ಮತ್ತೆ ಎಲ್ಲ ಬಸಾಪುರ ಎಲ್ಲ ಬಸಾಪುರಪ್ಪ ಆ ಕಡೆ ಎಲ್ಲ ಕಡೆ ಎಲ್ಲ ಕಡೆ ಮಾಡ್ಬೇಕು. ನೀವೇನ್ ನಾವ್ ಏನ್ ಬೇಕಾದ್ರೆ ಒದರ್ತಾವ ಏನ್ ತಲೆ ಕೆಡ್ಸೋಲ್ಲ. ಅದಕ್ಕೆ ಒಟ್ಟೆ ನೀವೇನ್ ತಲೆ ಕೆಡ್ಸೋಲ್ಲ ಏನು. ಅವು ಒದರ ಒದ್ರ ಮತ್ತೆ ಏನ್ ಮಾಡೋದು, ಮೊದ್ಲಿಂದ ಹಂಗೆ ಐತದ. ಈಗ ಅವ್ನ ಕೈಯಾಗ ಮೈಕ್ ಕೊಡೋದಂತ ಮಂಗ್ಯಾಕ ಮಲ್ಲಿಗೆ ಕೊಡೋದಂತ ಸೇಮ್ ಏನ್ ಮಾಡಕ್ ಬರೋದು, ಏನು ಮಾಡಕ ಬರೋದಿಲ್ಲ. ಗಪ್ ಇಲ್ಲಿ ಬಿಡುದು ಮತ್ತೆ ಏನ್ ಮಾಡೋದು ಹಂಗ ಒದ್ರ ಒದ್ರ ಮತ್ತೆ ಏನು ಅನ್ನಕ್ ಮನಸ್ಸು ಬರೋದಿಲ್ಲ. ಆಯ್ತಪ್ಪ ಅನ್ನೋದು ಅಷ್ಟೇ. ಈಗ ಅದಕ್ಕಾಗಿ ನೀವು ನೋಡ್ಬೇಕು ಅಭಿವೃದ್ಧಿ ಯಾರು ಮಾಡ್ಯಾರಪ್ಪ. ಸತೀಶನ ಜಾರಕಿಹೊಳಿ ನಿಂತು ಅಭಿವೃದ್ಧಿ ಮಾಡ್ಯಾರು ಎಲ್ಲ. ಮತ್ತ ನಾಲ್ಕು ಏನು ಬತ್ತ ಅದನ್ನು ಅಭಿವೃದ್ಧಿ ಮಾಡ್ತಾರೋ. ನಾವೇನು ಆಫೀಸ್ ತೊಗೊಂಡ್ ಗೋಕಾಕ್ ಇಟ್ಕೊಳಂಗಿಲ್ಲ, ಇಲ್ಲೇ ಇವ್ರ ಕೈಯಾಗ ಕೊಟ್ಟು ಹೋಗೋರು ನಾವು. ಚಲೋ ಹಂಗ ಮಾಡ್ಲಿ, ನೀವು ಚಲೋ ಹಂಗಿರಪ್ಪ. ಈ ಟಿ ಸಿ ಬರೀ ನಿಮ್ಮ ಮೊಬೈಲ್ ಫೋನ್ ಹಚ್ಚಿ ನಿಮ್ ಟಿ ಸಿ ಬಂದ್ ಕೊಂಡ್ಬೇಕು. ಹಂಗ ಅಲ್ಲಿ ಹೋಗ್ಬೇಕು, ಇದು ಮಾಡ್ಬೇಕು. ನಾವೇನು ಅಲ್ಲಿ ಫೈಲ್ ತರಿಸ್ಬೇಕು ಗೋಕಾಕ ಫೈಲ್ ಅಲ್ಲೇ ಸಹಿ ಮಾಡ್ಬೇಕು, ನಾವು ನೋಡ್ಬೇಕು. ಅದೇನು ಇಲ್ಲ, ಎಲ್ಲ ಇಲ್ಲೇ ಹುಕ್ಕೇರಾಗಿರ್ತೈತಿ, ಎಲ್ಲ ಇಲ್ಲೇ ಇರ್ತೈತಿ. ಅಲ್ಲೇ ಮೀಟಿಂಗ್ ಮಾಡುದು, ಇಲ್ಲೇ ಮಾಡುದು. ನಾವು ಗೋಕಾಕ್ ಮುಂದೆ ಹೋಗ್ಕಾರು, ನೀವು ಅಲ್ಲಿ ಹೋಗ್ಬೇಕು ಗೋಕಾಕ, ಇಲ್ಲಿ ಹೋಗ್ಬೇಕು. ಇವ್ರ ಅವ್ರು ಎರಡ್ ಸಲ ಬರ್ತಾರೆ, ಎರಡ್ ಸಲ ಪಾಪ ವಾರಕ್ಕೊಮ್ಮೆ ಏನೋ ಸಣ್ಣ ಪ್ರೋಗ್ರಾಮ್ ಇಲ್ಲಿ ದೊಡ್ಡ ಪ್ರೋಗ್ರಾಮ್ ಬಂದ ಬರ್ತಾರೆ ಎಲ್ಲಾರು. ಅವ್ರು ಪ್ರಿಯಾಂಕ ಬರ್ತಾರೆ, ಇವ್ರು ಬರ್ತಾರೆ, ಎಲ್ಲ ಎಷ್ಟು ಬರ್ತಾರೆ. ನಾನು ಎರಡ್ ಸಲ ಹೋಗ್ತಾರೆ ರೂಪಾಯಿ ಅಂತಂದ್ರೆ ಇವ್ರು ಹಂಗ ಬರ್ತಿರ್ತಾರೆ. ಏನೋ ಅವ್ರ ಪಾಪ ಸಣ್ಣ ಕಾರ್ಯಕ್ರಮ ಇರ್ಲಿ ಯಾವ್ದು ಇರ್ಲಿ ಎಲ್ಲ ಬಂದ ಬರ್ತಾರ ಅವ್ರು. ಈಗ ನೋಡ್ರಿ ನೀವು ಹಿಡ್ಕಲ್ ಡ್ಯಾಮ್ ಐತು ಒಂಟಮೂರ್ತಿಗೆ ಹೆಂಗ್ ರೋಡ್ ಐತಿ, ಪಾಶಾಮ್ ರೋಡ್ ಹೆಂಗ ಈಗ ಮೊದಲು ಹೆಂಗಿದ್ರೆ ಈಗ ಹೆಂಗ ಅಭಿವೃದ್ಧಿ ಆಗೈತಿ ಎಲ್ಲ ನೋಡ್ರಿ. ಯಮಕನಮರಡಿ ಕ್ಷೇತ್ರ ನೋಡ್ರಿ, ಎಲ್ಲೇ ಬಾಜು ಗೋಕಾಕ್ ಮೀನ ಮತ್ತೆ ಆ ಕಡೆ ಆತು. ಇಲ್ಲಿ ಯಮಕನಮರಡಿ ನೋಡ್ರಿ ಬಾಜು ನೀವು ಕೆಟ್ಟ ಡೆವಲಪ್ ಮಾಡ್ಯಾರ ಇವ್ರ. ಅದನ್ನ ನೋಡ್ಕೊಂಡ್ ನೀವೆಲ್ಲ ಮತ್ತಾರ. ಈಗ ಏನೈತಿ ಸ್ವಲ್ಪ ಇದಾಗಂದ ಇದಾಗತೈತಿ, ಹಂಗ ಒದರುದು ಅದು ನಡ್ದೈತಿ. ಈಗ ಯಾಕೆ ಇಡೀ ವಿರೋಧ ಐತಿಲ್ಲ, ಅಲ್ಲೇ ತರಾವ್ ಬರೋದು ಅಲ್ಲೇ ಬರೋದು ಅಲ್ಲೇ ಕೊಟ್ಟು ಬರ್ತಾರ, ಅದೇನು ಹತ್ತಿರಕಿಲ್ಲ. ಈಗ ಅನ್ನೋದೇ ಸ್ವಲ್ಪ ಇದಾಗೈತಿ. ಅದಕ್ಕೆ ಎಲ್ಲ ಲಿಂಗಾಯತ ಸಮಾಜ ಹೇಳ್ಬೇಕು ನೀವು ತಿಳಿಸಿ ನೋಡಪ್ಪ. ಸತೀಶ್ ಅಣ್ಣವರು ಯಾವ್ದು ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ, ಏನಿಲ್ಲ. ಎಲ್ಲ ಅವ್ರು ಯಾರು ಬರ್ತಾರೋ ವ್ಯಕ್ತಿ ನೋಡಿ ಕೆಲಸ ಮಾಡಿ ಕೊಡ್ತಾರೋ. ಒಂದ್ ನಿಮಿಷದಾಗ ಕೆಲಸ ಮಾಡಿ ಲೆಟರ್ ಕೊಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೋ. ಈ ಬಿಜೆಪಿ ಅವ, ನೀ ಕಾಂಗ್ರೆಸ್ ಅವ, ನೀ ಯಾವ ಮಂದಿ ಈ ಮಂದಿ ನಮ್ಮ ಕಡೆ ಏನೂ ಇಲ್ಲ. ಎಲ್ಲ ಓಪನ್ ಐತಿ ಎಲ್ಲ. ಅಂದಾಗ ನಾವು ಇಲ್ಲಿ ಎಂ ಕೆ ಮಡ್ಯಾಗ ಐದು ಆರು ಸಲ ಆತು, ಅಲ್ಲಿ ಅರ್ಬಾಯಿ ಜನರೆಲ್ಲ ಗೋಕಾಕ್ ಜನರೆಲ್ಲ ಆಯ್ಸ್ ಬರ್ತೀವಿ ನಾವು. ಎಲ್ಲ ಲಿಂಗಾಯತರು, ಬ್ರಾಹ್ಮಣರು, ಜೈನರು, S C S T Muslim vote ಹಾಕಿದಾಗ ನಾವು ಗೆದ್ದು ಬರ್ತೀವಿ. ಅದಕ್ಕಾಗಿ ನೀವು ಬರ್ತಾರೋ ಬಂದ್ ಬಂದವ್ರು, ಯಾಕಂದ್ರೆ ಭಾಷೆನ ಅದ ಒದರುದು ಚೀರುದು ಒದರಾಡೋದು ಇದೇ ಭಾಷೆ ಅದ. ಅದಕ್ಕಾಗಿ ಅವು ಏನೋ ಅವ್ರ ಬಗ್ಗೆ ನೀವು ತಾವು ತಲೆ ಕೆಡಿಸೋಲ್ಲ. ಎಲ್ಲ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದಾರು, ಅಪ್ಪ ಪ್ರಚಾರ ಮಾಡ್ತಾರು. ನೀವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಿ ಇಲ್ಲೇ ನೀವು ನೋಡಿದ್ರಿ ಯಾರ್ದೊಬ್ರ ಹೊಲ ಬರ್ಸ್ಕೊಂಡು ಏನಾದ್ರು ಪಾಶಾಪುರ ಇಲ್ಲಿ ಮಾಡಿದ್ರೆ ನಾವ್ ಏನೋ ಬಂದ್ರೆ ಒಬ್ಬ ನೀವ ಇಲ್ಲೇ ಉದಾಹರಣೆ ನೀವತ್ತು ನೀವೇ ಹೇಳೋದು ಅವ್ರಿಗೆ, ಇಲ್ಲೇನೋ ಮೆಂಬರ್ ಮನುಷ್ಯರು ಬಾಜುದಾರಪ್ಪ ಯಾವೊಂದೊಂದು ಹೊಲ ಬರ್ಸ್ಕೊಂಡಿಲ್ಲ ಏನಿಲ್ಲ ಅವ್ರ ಸುಮ್ಮ ಅಪಪ್ರಚಾರ ಮಾಡೋದು, ಹೇಳೋದು, ಹೋಗೋದು, ಮಾಡೋದು ಹಿಂಗೆಲ್ಲ ಭಾಳ ಮಾಡ್ತಾರೋ. ಅದಕ್ಕೆ ನೀವು ಅಲ್ಲಿ ಬಾಗೇವಾಡಿದು ನೋಡ್ರಿ, ಈ ಕಡೆ ಅಂಕಮಡಿ ಕ್ಷೇತ್ರದ ನೋಡ್ರಿ, ನೀವು ಗೋಕಾಕತಿ ಭಾಳ ಮುಂದೆ ಹೋಗ್ತದ. ನಾ ಅಲ್ಲಿ ಏನ್ ನೋಡುದು, ನಮ್ಮ ನಮ್ಮ ಸ್ಕೂಲ್ದಾಗ ಎಲ್ಲ ಜನರಿಗೆ ಎಷ್ಟು ರಾತ್ರಿ ಹನ್ನೆರಡು ಒಂದ್ ಹಿಡಿದು ವಾಕಿಂಗ್ ಮಾಡ್ತಾರೆ, ಅಷ್ಟು ಸೇಫ್ಟಿ ಇಟ್ಟಿರ್ತಾರೆ ಅವ್ರು, ಏನೂ ಇಲ್ಲ ಆಗಲ್ಲ, ಮತ್ತೆ ಎಲ್ಲ ಕರೆಕ್ಟ್ ಪಾ. ಇಲ್ಲಿ ಏನೋ ಒಂದ್ ಕೇಳ್ಬೇಕಾರ ಅವ್ರ ಕಡೆ ಹೋಗ್ಬೇಕು. ಅದಕ್ಕಾಗಿ ತಾವೆಲ್ಲ ಜಾಗೃತ ಮತದಾರರಿದ್ರಿ. ಇದೊಂದು ಒಳ್ಳೆ ಒಂದು ನಲ್ವತ್ತು ವರ್ಷ ಬಿಟ್ಟು ನಿಮ್ಗೊಂದು ಒಳ್ಳೆ ಸುಸನ್ ಸಿಕ್ಕತ್ತದ. ಇದನ್ನ ತಾವು ಯಾವುದು ಕಳ್ಕೊಲ್ದ ಸತೀಶ್ ಯಾವ ಪೆನಲ್ ಮಾಡ್ಯಾರ, ಯಾವ ಕ್ಯಾಂಡಿಡೇಟ್ ಮಾಡ್ತಾರೆ ಇಲ್ಲಿ ಅವ್ರಿಗೆಲ್ಲ ನೀವು ಯಾಕೆ ಶನಿವಾರ ದಿವಸ ಮತದಾನ ಐತಿ ಅಂದ್ ಎಲ್ಲ ಅಂದ ಶನಿವಾರ ಐತಿ, ಎಲ್ಲಾರು ನೀವು ಯಾರ್ಯಾರು ಮತದಾರ ಅವ್ರು ಹೇಳಿ ತಿಳಿಸಿ ಹೇಳಿ. ನಾಳಿಂದ ನಿಮ್ ಕೆಲಸ ಅದ ಚಾಲು ರೀ. ನಾಳಿದ ಒಟ್ಟೆಲ್ಲ ಹೋಗಿ ಮನೆ ಮನೆ ಡೋರ್ ಟು ಡೋರ್ ಹೋಗಿ ನೀವೆಲ್ಲ ತಿಳಿಸಿ ಹೇಳಿ, ಇಲ್ರಿ ಹಿಂಗೈತಿ ಹಿಂಗೈತಿ, ಇದ್ರಾಗ ಜಾತಿ ಭೇದ ಭಾವ ಪಕ್ಷ ಯಾವುದೂ ಇಲ್ಲ, ಒಂದೇ ಅಭಿವೃದ್ಧಿ ಒಂದೇ, ನಿಮ್ ಕೆಲಸ ಆಗ್ಬೇಕು. ಇಲ್ಲೇ ಕೂತ ಫೋನ್ ಹಚ್ಚಿ ನಿಮ್ ಟಿ ಸಿ ತಂದು ಕೊಡಿಸ್ಬೇಕು, ಹಂಗೈತಿ. ಯಾಕಂದ್ರೆ ಈಗೆಲ್ಲ ಏನೇನೋ ಒದರುದು ಅದು ಐತಿ, ಅದಕ್ಕೆ ಯಾರು ಅವ್ರು ಹೇಳ್ಬೇಕಲ್ಲ, ಮತ್ತಾಗಿ ನಾವೆಲ್ಲ ಯಾರು ಕಿವಿ ಕೊಡಬಾರ್ದು, ತಾವು ಎಲ್ಲ ಹೇಳ್ಬೇಕು. ಇಲ್ಲಿದ ಎಷ್ಟು ಒಂದು ಹತ್ತು ಹನ್ನೆರಡು ಹಳ್ಳಿ ಬರ್ತಾವ, ಹತ್ತು ಹನ್ನೆರಡು ಹಳ್ಳಿಗೆಲ್ಲ ತಾವು ಹೋಗಿ ಅವ್ರ ಮನವರಿಕೆ ಮಾಡಿ ಅವ್ರಿಗೆ ತಿಳಿಸಿ ಹೇಳಿ ಎಲ್ಲ ಇದು ಮಾಡ್ಬೇಕು. ಬರೇ ಅವ್ರು ಹೇಳೋದು ಅದು ಇದು ಅಂತ ಯಾವ್ದೇನೂ ಇಲ್ಲ, ಎಲ್ಲ ಬರೀ ಗಾಳಿ ಸುದ್ದಿ. ಆ ಗೋಕಾಕ ಯಾರೋ ಒಂದ್ ನಾಲ್ಕು ಪಾಲ್ತು ಬಂದಿರ್ತಾವ, ಅವ್ರಿಗೆ ಏನೋ ಹೇಳ್ತಾರೆ, ಅದನ್ನ ಹೇಳ್ಕೊತ ಹೋಗ್ಬಿಡ್ಬೇಕು. ಅದಕ್ಕೆ ತಾವೆಲ್ಲ ಜಾಗೃತಿ. ಈಗ ರಾಹುಲ್ ಎಲ್ಲ ಹೇಳಿ ಅಷ್ಟೇ ಸವಿಸ್ತಾರವಾಗಿ ನಮ್ಗೆ ಹಿಂಗೈತಿ ಹಿಂಗೈತಿ ಎಲ್ಲ ಕರೆಕ್ಟಾಗಿ ಮಾಡತ್ತು, ಈ ಟಿ ಸಿ ಕೊಡ್ಸಿ ಯಾವ್ದು ಮಾಡಿವತ್ತಿ. ತಾವೆಲ್ಲ ಪ್ರಬುದ್ಧ ಮತದಾರರಿದ್ರೆ ತಾವೆಲ್ಲ ಈ ಪಾಶಾಪುರದಿಂದ ಯಾಕೆ ಎಂಟು ಸಾವಿರ ಜನ ಎಂಟು ಸಾವಿರ ವೋಟಿಂಗ್ ಐತಿ ಇಲ್ಲಿ. ನೀವೆಲ್ಲ ಈ ಒಂಬತ್ನೂರು ವೋಟಿಂಗ್ ಎಲ್ಲ ತಾವೆಲ್ಲ ಸೇರಿಸಿ ಹಿರಿಯರಿದ್ದೀರಿ, ಎಲ್ಲ ಯುವಕರಿದ್ದೀರಿ, ಎಲ್ಲ ಸಮಾಜ ಬಾಂಧವರು ಒಂದಾಗಿ ತಾವೆಲ್ಲ ಈ ಚುನಾವಣೆಯಲ್ಲಿ ಅತಿ ಎರಡು ಈಗ ಭಾಗದ ಕ್ಯಾಂಡಿಡೇಟ್ ಹೆಚ್ಚಿನ ಮತವನ್ನು ಗೆಲ್ಲಿಸಿ ಮತ್ತು ಆ ಕಡೆ ಯಾವ ಓಟ್ ಹಾಕೋ ಬರ್ತಾವೆಲ್ಲ ನೀವೆಲ್ಲ ಓಟ್ ಹಾಕಿಸಿ ಅವ್ನ ಗೆಲ್ಲಿಸಿ ಮತ್ತು ಸತೀಶನ ಕೈ ಬಲಪಡಿಸಿ ಮತ್ತು ಇನ್ನೂ ಹುಕ್ಕೇರಿ ಮತಕ್ಷೇತ್ರದಲ್ಲಿ ನಮ್ಮ ಕಡೆ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡುವಂತ ಶಕ್ತಿ ತಾವು ಅವ್ರಿಗೆ ಕೊಡಬೇಕು. ಮತ್ತು ಇನ್ನೂ ರಾಹುಲ್ ಅವ್ರು ಬರ್ತಾರ, ಮತ್ತು ನಿಮ್ಗೆಲ್ಲ ಹೇಳಿ ಹೆಂಗ್ ಮಾಡೋದು, ಎಲೆಕ್ಷನ್ ಏನ್ ಮಾಡೋದು ಎಲ್ಲ ತಿಳಿಸಿ ಹೇಳ್ತಾರೋ. ತಾವೆಲ್ಲ ಅದಕ್ಕೆ ಈ ಬರೀ ಒಂದು ಅಪಪ್ರಚಾರ ಅಪಪ್ರಚಾರ ಒಂದೇ, ಅದನ್ನ ಬಿಟ್ರೆ ನಾವು ಅಭಿವೃದ್ಧಿ ಮಾಡಿದ್ ಒಂದ್ ಕಡೆ ಹೇಳ್ತ ಹೇಳ್ರ, ಒಂದ್ ಕಡೆ ಅಭಿವೃದ್ಧಿ ಇಲ್ಲ, ಬರೀ ಅಪಪ್ರಚಾರ. ಅದಾತ್ರಿ ಇದಾತು, ಗೋಕಾಕ ಹಂಗ್ ಮಾಡ್ರು ಹಿಂಗ್ ಮಾಡ್ರು, ಅದ್ ಮಾಡ್ರು ಇದು ಮಾಡ್ರು. ಯಾರ್ ಗೋಕಾಕದ ಹಂಗ್ ಮಾಡಿದ್ರೆ ಒಂಬತ್ ಸಲ ಯಾಕೆ ಹಾಕದ್ರಿ? ಹಾ, ಎಲ್ಲ ಬ್ಯಾಲೆಟ್ಲಿ ಓಟ್ ಹಾಕ್ಬೇಕು, ಬುಲೆಟ್ಲಿ ಯಾವ ಓಟ್ ಹಾಕಂಗಿಲ್ಲ, ಬ್ಯಾಲೆಟ್ ಪೇಪರ್ದಾಗ ಓಟ್ ಇರ್ತೈತಿ, ಅಲ್ಲಿ ಅವ್ರೊಬ್ರು ಹಾಕಕ್ ಹೋಗ್ತಾರ, ಅವ್ರು ನೋಡ್ಕೊಂಡು ಹಾಕ್ತಾರ ಅವ್ರು. ಅದಕ್ಕಾಗಿ ಗೋಕಾಕ ಹಂಗ್ ಮಾಡಿದ್ರೆ ನಾವ್ ಎಲ್ಲೂ ಗೋಕಾಕ್ ಗೆದ್ದು, ಅರ್ಬಾಗ್ ಗೆದ್ದು, ಮತ್ತೆ ಎಂ ಪಿ ಮಡಿ ಗೆದ್ದು, ಎಂ ಪಿ ಗೆದ್ದು, ಎಂ ಎಲ್ ಸಿ ಗೆದ್ದು, ಗೋಕಾಕ ಎಲ್ಲ ಗೆದ್ದು. ನಾವು ಗೋಕಾಕದಾಗ ಏನಾರ ಮಾಡಿದ್ರೆ ನಮ್ಗೆ ಯಾರು ಓಟ್ ಹಾಕ್ತಾರೆ? ಗೋಕಾಕ ಹೆಂಗ್ ಮಾಡಿದ್ರೆ ಬಿಡಪ್ಪ ಆಯ್ತಾರೆ. ಅದಕ್ಕಾಗಿ ಏನೂ ಮಾಡಿಲ್ಲ ಅಂತ ಮೇಲೆ ಬರೀ ಒಂದು ಅಪಪ್ರಚಾರ ಹೋದ ಮಾತು ಮಾತ್ರ ಚಂದ ಮಾತಾಡ್ತಾರ. ನಮ್ಗ ಅವ್ರ ಗತಿ ಹಂಗ ಹಿಂಗ ಮಸಾಲ ತಡ್ಕ ಮಾರ್ಕೆ ಮಸಾಲ ಮಾರ್ಕೆ ಬೋಲಕನೇ ಆತ ಕ್ಯಾ ಹಾ, ಅದಕ್ಕಾಗಿ ಹಾ ಹ್ಮ್ ಏನದ ನಾವು ಕರೆ ಕರೆ ಹೇಳವ್ರ. ಅದಕ್ಕೆ ನಮ್ಮ ಭಾಷೆ ಅಂದ್ರೆ ನಮ್ಗೆ ಇಷ್ಟ. ಅವ್ರ ಗತಿ ಹಂಗಾತು ಹಿಂಗಾತು ಆದಾತು ಇದಾತು ಏನೇನೇನೋ ಬಣ್ಣದ ಬಣ್ಣದ ಮಾತು ಹೇಳಕ್ ನಮ್ಗೆ ಆಗೋದಿಲ್ಲ. ತಾವೆಲ್ಲ ಹಿರಿಯರದ್ರಿ, ಇಲ್ಲಿ ಎಲ್ಲಾ ಭಾಗದ ಎಲ್ಲ ಕೂಡ್ಸ್ಕೋರಿ. ತಾವೆಲ್ಲ ಆಶೀರ್ವಾದ ಮಾಡಿದ್ರಿ ಎಮ್ ಎಲ್ ಎಲೆಕ್ಷನ್ದಾಗು. ಈಗೂ ತಮ್ಮ ಅತ್ಯಮೂಲ್ಯ ಮತ ಕೊಡ್ರಿ, ಆಶೀರ್ವಾದ ಮಾಡ್ರಿ. ಹೆಚ್ಚಿನ ಮತ ಗೆಲ್ಲಿಸ್ರೆ ಆ ಸೊಸೈಟಿ ನೀವ ನಿಮ್ಮ ಸೊಸೈಟಿದ ನಿಮ್ಮ ಕೈಯಾಗ ಬರ್ತೈತಿ, ನೀವು ಅದಕ್ಕೆ ಮಾಲಕರ. ಇನ್ನೊಬ್ಬರ ಮನೆಗೆ ಹೋಗೋದು ನಿಲ್ಲೋದು ಅಂತದ್ ಏನೂ ಬರೋದು ಪ್ರಸಂಗ ಇಲ್ಲೇ ಕೂತಲ್ಲೇನೆ. ಈಗತಿ ಇಲ್ಲಿ ಹಿಡ್ಕಲ್ ಡ್ಯಾಮ್ ನೀರದು ನೀರದ್ ಕೆನಾಲ್ ಬರ್ತೈತಿ, ಇದು ಕರೆಂಟ್ ಒಂದ್ ಆತ್ರ ನಿಮ್ ಹೊಲ ಎಲ್ಲ ಹಚ್ಚ ಹಸಿರು ಹಾಕಾವು. ಹುಕ್ಕೇರಿ ಭಾಗ ಆತು, ಯಮಕಂಬಡಿ ಭಾಗ ಆತು, ಹಚ್ಚ ಹಸಿರು ಹಾಕಾವು. ತಾವೆಲ್ಲ ಪ್ರಬುದ್ಧ ಮತದಾರದ್ರಿ, ತಾವು ಆಶೀರ್ವಾದ ಮಾಡಿದ್ರಿ. ಇದು ತರ ಸಲ ತಾವೆಲ್ಲ ಮತದಾನ ಹಾಕಿ ಆಶೀರ್ವಾದ ಮಾಡಿ ಪ್ರಚಂಡ ಬಹುಮತ ಗೆಲ್ಸ್ಕೊತಾರೆ. ಸತೀಶ್ ನಾವು ಕೈ ಬಲಪಡಿಸ್ಬರ್ತೀವಿ ತಮ್ಮಲ್ಲಿ.
ಇವತ್ತಂದ್ರೆ ಹೆಚ್ಚಿನ ಕೆಪಾಸಿಟಿ ಟಿ ಸಿ ಮಾಡುವ ಮೂಲಕ ರೆಗ್ಯುಲರ್ ಟಿ ಸಿಗಳು ಸುಡಬಾರ್ದು ಉದ್ದೇಶದಿಂದ ಅದನ್ನು ಕೂಡ ಈಗಾಗಲೇ ಸಾಕಷ್ಟು ಕಡೆ ಮಾಡಿದ್ದಾರೆ. ಅಂದ್ರೆ ಏನೇನು ಸೌಲಭ್ಯಗಳೆಲ್ಲ ಬೇಕು ರೈತರಿಗೆ, ಹಗಲಲ್ಲೂ ಎಲ್ಲ ಒಂದ್ ಕಡೆ ಹೋಗ್ಬಾರ್ದು, ಅವರಿಗೆ ಅವ್ರ ಮನೆ ಬಾಗಿಲು ಸೇವೆ ಸಲ್ಲಿಸ್ಬೇಕಂತ ಈ ಒಂದು ತಂದೆ ಸತೀಶ್ ಜಾರಕಿಹೊಳಿ ಉದ್ದೇಶ ಇಟ್ಕೊಂಡು ಆ ಕಾರ್ಯವನ್ನು ಮಾಡಿದ್ದಾರೆ. ಕೆ ಬಿ ಸೊಸೈಟಿ ವತಿಯಿಂದ ಏನೇನು ಸೌಲಭ್ಯಗಳು ಸಿಗ್ಬೇಕಾಗಿತ್ತು ವಿಶೇಷವಾಗಿ ಮೂರು ತಿಂಗಳನ್ನ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಅದನ್ನು ನೋಡಿ ಇವತ್ತು ಯಾರು ಕೆಲಸ ಮಾಡ್ತಾರೆ, ಯಾರ ಜನರ ಮತ್ತು ರೈತರ ಸೇವೆ ಮಾಡ್ತಿದ್ದಾರೆ ಅವ್ರನ್ನ ಅವಕಾಶ ಕೊಡ್ರಂತೆ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಇವತ್ತು ಪ್ರಚಾರವನ್ನ ಮಾಡ್ತಾರೆ. ಯಾಕಂದ್ರೆ ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರು ಹುಕ್ಕೇರಿ ತಾಲೂಕಲ್ಲಿ ಹಲವಾರು ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡಿ ಅವ್ರನ್ನ ಬೆಳೆಸ್ಬೇಕಂತ ಉದ್ದೇಶ ಇಟ್ಕೊಂಡು ಅವರು ಕೆಲಸ ಮಾಡಿದ್ರು. ಮೂವತ್ತು ವರ್ಷಗಳಾದ್ಮೇಲೆ ನಂತರ ಅವೆಲ್ಲ ಇವತ್ತು ಮುಚ್ಚಿ ಹೋಗುವಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಅದಕ್ಕೆ ಅದನ್ನ ಬದಲಾವಣೆ ಆಗಬೇಕು. ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಆಡಳಿತ ಯಾರು ಮಾಡ್ತಾರೆ ಅವ್ರ ಕೈಯಾಗ ಸಹಕಾರ ಸಂಘಗಳು ಹೋಗ್ಬೇಕಂತ ಉದ್ದೇಶ ಇಟ್ಕೊಂಡು ಈ ಚುನಾವಣೆಯನ್ನು ಮಾಡ್ತದೆ. ಈಗಾಗಲೇ ಸಂಕೇಶ್ವರ ಹಿರಾ ಸಕ್ಕರೆ ಕಾರ್ಖಾನೆ ಯಾವ ಎಷ್ಟೊಂದು ಸಾವಿರ ಕೋಟಿಗಿಂತ ಹೆಚ್ಚು ಇವತ್ತು ಸಾಲದಲ್ಲಿದೆ ಫ್ಯಾಕ್ಟರಿ. ಅದು ಕಾನೂನಿನಲ್ಲಿ ಅದನ್ನೆಲ್ಲ ಸುಧಾರಣೆ ಮಾಡ್ಬೇಕಂತ ಇಟ್ಕೊಂಡು ಇವೆಲ್ಲ ಬಹುಶಃ ಇವತ್ತು ಅನೇಕ ಸಹಕಾರ ರಂಗದ ಅನೇಕ ಹಿರಿಯರೆಲ್ಲ ಸೇರ್ಕೊಂಡು ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅಪ್ಪರ ಇರ್ಬೋದು, ಅಣ್ಣಾ ಸಾಹೇಬ್ ಎಲ್ಲ ಸೇರ್ಕೊಂಡು ಅದಕ್ಕೆ ಹೆಚ್ಚುವರಿ ತೊಂಬತ್ನಾಲ್ಕು ಕೋಟಿ ಲೋನ್ ಕೊಟ್ಟಿದ್ರು. ಅದ್ರ ಸಂಬಂಧ ಇವತ್ತು ಆ ಫ್ಯಾಕ್ಟ್ರಿ ಬಹುಶಃ ಈ ಈ ಸೀಸನ್ ಕ್ರಷಿಂಗ್ ಸ್ಟಾರ್ಟ್ ಆಗ್ತದೆ. ಅದ್ ಮಾಡಿಲ್ಲ ಅಂದ್ರೆ ಬಹುಶಃ ಈ ಸೀಸನ್ ಕ್ರಷಿಂಗ್ ಪ್ರಾರಂಭ ಮಾಡೋದು ಕೂಡ ಬಹಳಷ್ಟು ಕಠಿಣವಾಗಿತ್ತು. ಗ್ಯಾಂಗ್ ಮತ್ತು ಅವ್ರು ಟ್ರಾನ್ಸ್ಪೋರ್ಟ್ ಬುಕ್ಕಿಂಗ್ ಮಾಡ್ಲಿಕ್ಕೆ ಕೂಡ ಸರಿಯಾದ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ ಅವ್ರ ಕಡೆ. ಅಷ್ಟೊಂದು ಅಲ್ಲಿನ ಆಡಳಿತ ಕೆಟ್ಟದಂತ ಪರಿಸ್ಥಿತಿಯಲ್ಲಿ ಇತ್ತು. ಅದನ್ನು ಈಗ ಅಜ್ಜು ಕಲೆಕ್ಟರ್ ಹೊಸ ಅಧ್ಯಕ್ಷ ಆದ್ಮೇಲೆ ಎಲ್ಲ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡ್ಕೊಂಡಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಅದನ್ನು ಕೂಡ ಈಗಾಗಲೇ, ಯಾಕಂದ್ರೆ ಸಾಕಷ್ಟು ರೈತರು ಮತ್ತು ಅಲ್ಲಿ ಕಬ್ಬು ಕೊಡುವಂತ ರೈತರಾಗಿರ್ಬೋದು, ಕಾರ್ಮಿಕರು, ಇವತ್ತು ಸಾವಿರಾರು ಕುಟುಂಬ ಫ್ಯಾಕ್ಟರಿ ಮೇಲೆ ಇವತ್ತು ಬದುಕ್ತಾರೆ. ಅದು ಕಾಮನ್ ನಿಟ್ಟಿನಲ್ಲಿ ಇವೆಲ್ಲ ಬೆಳೆಸ್ಬೇಕು, ಉಳಿಸ್ಬೇಕಂದ್ರೆ ನಾವೆಲ್ಲರೂ ಕೈ ಜೋಡಿಸ ಮಾತ್ರ ಸಾಧ್ಯ ಆಗ್ತದೆ. ಮತ್ತೆ ಅದೇ ರೀತಿ ಹುಕ್ಕೇರಿ ಕೆ ಬಿ ಸೊಸೈಟಿ ಕೂಡ ಇವತ್ತು ಎಲ್ಲಾರು ಸೇರ್ಕೊಂಡು ತಾವೆಲ್ಲರೂ ಎಷ್ಟೆಷ್ಟ ಪಾಶ್ಚಾಪುರ ಗ್ರಾಮದಲ್ಲಿ ಮತದಾರರಿದ್ದಾರೆ, ಎಂಟುನೂರಕ್ಕಿಂತ ಹೆಚ್ಚು ಕೆ ಮೀಟರ್ ವೋಟರ್ ಲಿಸ್ಟ್ ಅಲ್ಲಿ ಹೆಸರುಗಳಿದಾವೆ, ಡೆತ್ ಎಲ್ಲ ತೆಗೆದು ಎಷ್ಟಾಗ್ತಾವ ಅಂತ ಎಲ್ಲ ನೋಡ್ಕೊಂಡು ಹೆಚ್ಚಾನ ಹೆಚ್ಚು ಮತಗಳನ್ನ ಅವರು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ತಾವೆಲ್ಲರೂ ಮತದಾನವನ್ನ ಮಾಡ್ಬೇಕಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದ್ರೆ ಈಗಾಗಲೇ ನಾವು ಭಾಷಾ ಪ್ರೋಗ್ರಾಮ್ ಇವತ್ತಿದ್ರು ಆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಂ ಎಲ್ ಎಲೆಕ್ಷನ್ ತಂದೆ ಸತೀಶ್ ಜಾರಕಿಹೊಳಿ ನಿಂತಿರುವಾಗಿರ್ಬೋದು, ಪ್ರಿಯಾಂಕಕ್ಕ ಜಾರಕಿಹೊಳಿ ಎಂ ಪಿ ಅವರು ನಿಂತಾಗಿರ್ಬೋದು, ವಿಧಾನ ಪರಿಷತ್ ಸದಸ್ಯ ಎಂ ಎಲ್ ಸಿ ಎಲೆಕ್ಷನ್ ಕೂಡ ತಾವೆಲ್ಲರೂ ಬಹಳಷ್ಟು ಕುಟುಂಬ ಮೇಲೆ ತಾವೆಲ್ಲರ ಆಶೀರ್ವಾದವನ್ನ ಮಾಡ್ಕೋತ ಬಂದಿದ್ದಾರೆ. ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ಮುಂದೆ ಕೂಡ ಈ ಒಂದು ಎಲೆಕ್ಷನ್ಗೆ ನಾವು ಅಪ್ಪನಗೌಡ ಪಾಟೀಲ್ ಅವರ ಹೆಸರು ಮೇಲೆ ಪ್ಯಾನಲ್ ಮಾಡ್ಕೊಂಡಾರ. ಎಲ್ಲಾ ಹದಿನೈದು ಜನ ಡೈರೆಕ್ಟರ್ಗೆ ಪ್ಯಾನಲ್ ಟು ಪ್ಯಾನಲ್ ಎಲ್ಲಾ ಹದಿನೈದು ಜನರಿಗೆ ತಾವೆಲ್ಲರೂ ಮತದಾನವನ್ನ ಮಾಡಬೇಕು. ಇವತ್ತು ವಿಡ್ರಾಲ್ ಮುಗಿದಿದೆ. ಮುಗಿದ ಆಮೇಲೆ ಈಗೆಲ್ಲ ಕ್ರಮ ಸಂಖ್ಯೆ ಮತ್ತು ಚಿಹ್ನೆಗಳನ್ನ ಕೊಡ್ತಾರೆ. ಅದರ ಆ ಪ್ರಕಾರ ಯಾರು ಹದಿನೈದು ಜನರನ್ನ ಫೈನಲ್ ಮಾಡಿದ್ದಾರೆ, ಅದಕ್ಕೆ ಆ ಪ್ರಕಾರ ತಾವೆಲ್ಲರೂ ಮತದಾನವನ್ನ ಮಾಡ್ಬೇಕಂತ ಈಗಾಗಲೇ ಹೇಳುತ್ತಾ, ಪಾಶ್ಚಾತ್ಯ ಗ್ರಾಮದವರು ಕೂಡ ಈಗಾಗಲೇ ಒಂದು ಕ್ಯಾಂಡಿಡೇಟ್ ಅನ್ನ ಡಿಕ್ಲೇರ್ ಮಾಡಿದ್ದಾರೆ. ಶೆಡ್ಲಿ ಅಂತ ಒಬ್ಬ ಮಹಿಳೆಯರನ್ನ ಕೊಡುವಂತ ಟಿಕೆಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಗೆ ಹೆಬ್ಬಾಳದಲ್ಲಿ ಒಂದು, ದಡ್ಡಿಯಲ್ಲಿ ಒಂದು ಮತ್ತು ಗುಟ್ಗುದಿಯಲ್ಲಿ ಒಂದು ನಾಲ್ಕು ಟಿಕೆಟ್ ಅನ್ನ ಈಗಾಗಲೇ ಸತೀಶ್ ಅವರು ಘೋಷಣೆ ಮಾಡಿದ್ದಾರೆ. ಬಸವರಾಜ್ ನಾಯ್ಕ ಅವರಾಗಿರ್ಬೋದು, ಹೆಬ್ಬಾಳದಲ್ಲಿ ಪಾಟೀಲ್ ಅಂತ ಒಬ್ರು ಲೇಡೀಸ್ ಆಗಿರ್ಬೋದು, ದಡ್ಡಿಯಲ್ಲಿ ಡ್ಯಾನ್ ಪಾಟೀಲ್ ಅಂತ ನಾಲ್ಕು ಜನರನ್ನ ಇಂಪಾರ್ಟೆಂಟ್ ಮತಕ್ಷೇತ್ರದಲ್ಲಿ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಈ ಬಾರಿ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಗಳು ಇವತ್ತು ಹುಕ್ಕೇರಿ ತಾಲೂಕಿಗೆ ನಿಂತಿದ್ದಾರೆ. ಯಾಕಂದ್ರೆ ಪ್ರಬಲವಾದಂತ ಮುಖಂಡರು ಎಲ್ಲ ಹುಕ್ಕೇರಿ ಭಾಗದಲ್ಲಿ ಎಲ್ಲ ನಿಂತಿದ್ದಾರೆ. ಎಲ್ಲಾ ಸಮಾಜದನ್ನು ತಗೊಂಡು ಹೋಗುವಂತ ಕೆಲಸ ಅವರು ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲ ತಮ್ಮ ಆಶೀರ್ವಾದ ಇರ್ಲಂತ ಹೇಳುತ್ತಾ, ಯಾಕಂದ್ರೆ ಇವತ್ತು ಹುಕ್ಕೇರಿ ತಾಲೂಕಲ್ಲಿ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಜನರ ಕೈಯಾಗ ಅಲ್ಲಿನ ವ್ಯವಸ್ಥೆ ನೋಡಿ, ಜನರಿಗೆ ಆಗುವಂತ ತೊಂದರೆ ನೋಡಿ ಇವತ್ತೆಲ್ಲ ಆ ಚುನಾವಣೆ ಮಾಡ್ತಾ ಹೊರತಾಗಿ ಅವ್ರಿಗೇನ ಅಧಿಕಾರದ ಆಸೆ ಅಥವಾ ಏನ್ ಅಲ್ಲೇನ ಹೋಗಿ ರಾಜಕೀಯ ಮಾಡ್ಬೇಕಂತ ಏನು ಹುಕ್ಕೇರಿ ತಾಲೂಕಲ್ಲಿ ಅವ್ರಿಗೇನು ಆಸೆ ಇಲ್ಲ. ಯಾಕಂದ್ರೆ ತಮ್ಮ ಆಶೀರ್ವಾದದಿಂದ ಈಗಾಗಲೇ ಯಮಕನಮರಡಿ ಮತಕ್ಷೇತ್ರದ ಶಾಸಕರಾಗಿ ಅವ್ರಿಗೆ ಆಯ್ಕೆ ಮಾಡಿದಾರೆ. ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರಿಗೆ ಸಂಸದರಾಗಿ ತಾವೆಲ್ಲ ಗೆಲ್ಲಿಸಿ ಕಳಿಸಿದ್ದಾರೆ. ಬಹುಶಃ ಅಲ್ಲಿ ಹೋಗಿ ಅವರೇನ ಅಧಿಕಾರದ ಆಸೆ ಸಂಬಂಧ ಏನ್ ಮಾಡ್ತಾರೆ, ನೇರವಾಗಿ ಜನರ ಒಂದು ತೊಂದರೆ ಆಗ್ತದೆ. ಅದು ಒಳ್ಳೆ ಕೈಯಾಗ ಇವತ್ತು ನಾವು ಅಧಿಕಾರ ಕೊಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಆ ಕೆಲಸವನ್ನು ಅವರು ಮಾಡ್ತಿದಾರೆ. ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಈ ಸಂದರ್ಭ ಹೇಳುತ್ತಾ, ಯಾಕಂದ್ರೆ ಇವತ್ತು ಬಹುಶಃ ಹುಕ್ಕೇರಿ ಕೆ ಬಿ ಸೊಸೈಟಿ ಎಲೆಕ್ಷನ್ಗೆ ಯಾರು ನಿಪ್ಪಾಣಿ ತಾಲೂಕು, ಚಿಕ್ಕೋಡಿ ತಾಲೂಕು ಅಥವಾ ಗೋಕಾಕ್ ತಾಲೂಕಿನಿಂದ ಯಾರು ವೋಟಿಂಗ್ ಹಾಕಕ್ ಬರಂಗಿಲ್ಲ. ಎಲ್ಲ ಹುಕ್ಕೇರಿ ತಾಲೂಕದ ಜನರು ಕೂಡ ಇದಕ್ಕೆ ವೋಟಿಂಗ್ ಹಾಕ್ಬೋದು. ಹದಿನೈದು ಜನ ಏನ್ ಡೈರೆಕ್ಟರ್ ನಿಲ್ತಾ ಇದ್ರೆ ಎಲ್ಲ ಹುಕ್ಕೇರಿ ತಾಲೂಕದವರೇ ನಿಂತಿದ್ದಾರೆ, ಯಾರು ಹೊರಗಿಂತ ಬಂದು ನಿಂತಿಲ್ಲ. ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಹುಕ್ಕೇರಿ ತಾಲೂಕದವರೇ ನಿಂತಿದ್ದಾರೆ. ಅದಕ್ಕೆ ಏನ್ ಅಪಪ್ರಚಾರವನ್ನ ಈಗಾಗಲೇ ಮಾಡ್ತಾರೆ, ಹೊರಗಿನವ್ರು ಬಂದ ಚುನಾವಣೆ ಮಾಡ್ತಾರ, ಅದಕ್ಕೆ ತಾವ್ ಯಾರು ಕಿವಿ ಕೊಡಕ್ ಹೋಗ್ಬೇಡ ಅಂತ ನಾ ಈ ಸಂದರ್ಭದಲ್ಲಿ ಹೇಳಿ ಬಯಸುತ್ತೇನೆ. ಯಾಕಂದ್ರೆ ಸಾಕಷ್ಟು ಇತ್ತೀಚೆಗೆ ಒಂದು ಅಪಪ್ರಚಾರ ಮಾಡಿ ಮಾಬ್ ಹಚ್ಚುವಂತ ಏನು ಪ್ರಯತ್ನ ಮಾಡ್ತಾರೆ, ಅದಕ್ಕೆ ತಾವ್ ಯಾರು ಕೂಡ ಕಿವಿ ಕೊಡಕ್ ಹೋಗ್ಬೇಡ. ಯಾಕಂದ್ರೆ ಈಗಾಗಲೇ ಅವರು ಒಂದು ಹತಾಶ ಮನೋಭಾವದಿಂದ ಹುಕ್ಕೇರಿ ತಾಲೂಕದಲ್ಲಿ ಇಷ್ಟೊಂದು ಜನ ಬೆಂಬಲ ತಂದೆ ಸತೀಶ್ ಜಾರಕಿಹೊಳಿ ಸಿಗ್ತದಂತ ಯಾರು ಕೂಡ ಅವ್ರು ನಿರೀಕ್ಷೆ ಮಾಡಿಲ್ಲ. ಅದನ್ನ ನೋಡಿ ಇವತ್ತು ಹಂಗ ಹಿಂಗ ಸ್ವಲ್ಪ ಎಲ್ಲ ಹೆಚ್ಚಾಗಿ ಇದ್ ಮಾಡ್ತಾರೆ. ಆದ್ರೆ ನಾವೆಲ್ಲ ಕೆಲಸದ ಮುಖಾಂತರ ಅದಕ್ಕೆ ಉತ್ತರ ಕೊಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಹೆಚ್ಚಾನೆಚ್ಚು ಮತಗಳನ್ನ ಹಾಕುವ ಮುಖಾಂತರ ತಾವೆಲ್ಲರೂ ಆ, ಅಪ್ಪನಗೌಡ ಪಾಟೀಲ್ ಅವರಿಗೆ ಆ, ಒಂದು ಬೆಂಬಲವನ್ನ ನೀಡಬೇಕು. ಮುಂದಿನ ದಿನಗಳಲ್ಲಿ ತಮ್ಮ ಎಲ್ಲ ಸೇವೆ ಮಾಡಲಿಕ್ಕೆ ಸಹಕಾರ ಸಂಘದಿಂದ ಸಿಗುವಂತ ಎಲ್ಲಾ ಸೌಲಭ್ಯಗಳನ್ನ ತಮಗೆ ಮನೆ ಮನೆಗೆ ಬಂದವರೆಲ್ಲ ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಯಾವ ರೀತಿ ಹಿಂದೆ ಪ್ರಚಾರ ಮಾಡಿದ ಆ ರೀತಿ ಮಾಡೋಣ. ಯಾಕಂದ್ರೆ ಈಗಾಗಲೇ ಹದಿನೈದು ಇಪ್ಪತ್ತು ವರ್ಷಗಳಿಂದ ತಂದೆ ಸತೀಶ್ ಜಾರಕಿಹೊಳಿ ಯಮಕನಮರಡಿ ಮತಕ್ಷೇತ್ರದ ಶಾಸಕರಾಗಿ ಹಲವಾರು ಇವತ್ತು ಪಾಶ್ಚಾಪುರ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇವತ್ತು ರೋಡ್ ಆಗಿರ್ಬೋದು, ಗಟರ್ಗಳಾಗಿರ್ಬೋದು, ಅನೇಕ ಸಮುದಾಯ ಭವನ, ಶಾಲೆ ಕೊಠಡಿಗಳು, ಹಾಸ್ಪಿಟಲ್, ಡಿಗ್ರಿ ಕಾಲೇಜ್ ಅಂತ ಅನೇಕ ಆ, ಅನುದಾನ ಕೊಡುವ ಮುಖಾಂತರ ಅಭಿವೃದ್ಧಿ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಆ, ವಿಧಾನ ಪರಿಷತ್ ಸದಸ್ಯ ಲಖಮಪ್ಪ ಜಾರಕಿಹೊಳಿ ಕೂಡ ಎಲ್ಲೆಲ್ಲಿ ಅವರಿಗೆ ಬೇಡಿಕೆ ಬಂದಿದ್ದಾವೆ ಅಲ್ಲೆಲ್ಲಿ ಸಮುದಾಯ ಭವನಗಳಾಗಿರ್ಬೋದು, ಆ, ಗುಡಿಗಳಿಗಾಗಿರ್ಬೋದು, ರೋಡ್ ಆಗಿರ್ಬೋದು, ಎಲ್ಲೆಲ್ಲಿ ಏನೇನು ಜನರು ಬೇಡಿಕೆ ಇಟ್ಟಿದ್ದಾರೆ ಅಥವಾ ಕ್ರೀಡೆಗಾಗಿರ್ಬೋದು, ಯುವಕರಿಗೆ ಪ್ರೋತ್ಸಾಹ ಮಾಡುವಂತ ಕಾರ್ಯ ಅವರು ಕೂಡ ಸತತವಾಗಿ ಸಾಕಷ್ಟು ವರ್ಷಗಳಿಂದ ಮಾಡ್ಕೋತ ಬಂದಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಮ್ಮ ಇವತ್ತು ಆ, ಆಶೀರ್ವಾದ ಇವತ್ತು ನಮಗೆ ಅತಿ ಅವಶ್ಯಕವಾಗಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬರುವಂತ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಹುಕ್ಕೇರಿ ನಗರಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಹದಿನೈದು ಹದಿನೈದು ಜನ ಪ್ಯಾನೆಲ್ ಮೇಲೆ ವೋಟಿಂಗ್ ಮಾಡಿ ತಮ್ಮ ಆಶೀರ್ವಾದನ ಮಾಡ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.